Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ಅಲ್ಲ, ಸುಮ್ಮನೆ ನೋಡಿ. Green.
Never sleep, never stop, as we shout from the top. Now the morning
Hello, welcome back to the channel Krupa Malnad. ನಾನು ಕೃಪಾ. ನಾನು ಯಾಕೆ ನಕ್ಕ ಅಂದರೆ, ನಮ್ಮನೆಯವರು ಶಾಪಿಂಗಿಗೆ ಕರ್ಕೊಂಡು ಹೊರಟಿಯಾರ ನನ್ನನ್ನು. ಫಸ್ಟ್ ಬಜೆಟ್ ಪ್ಲ್ಯಾನ್ ಆಗ್ತಾ ಇದೆ ನಮ್ಮದು. ನಿಂದು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ಹೆದರಬೇಡ ಹೆದರಬೇಡ ಅಂದರು. ನಮ್ಮನೆಯವ್ರು ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಫುಲ್ ನನ್ನನ್ನು ಮೋಟಿವೇಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಅದು ಯಾಕೆ ಯಾಕೆ ಅಂತ ಅದನ್ನೇ ಕೇಳ್ತಾ ಇದ್ದೆ. ಈಗ ವಿಡಿಯೋ ಶುರು ನಾನೇನು ಮಾಡಿದೆ, ಅದೊಂದು ವ್ಲಾಗ್ ನೋಡ್ತಾ ಇದ್ದೆ. ಅದೇನೋ ಒಂದು ಜಗಳ ನಡೀತಾ ಇತ್ತಾ, ಅದ್ರದ್ದು ವ್ಲಾಗ್ ನೋಡ್ತಾ ಇದ್ದೆ. ಬಿಡು ಮರೈತಿ ಅದನ್ನ ಅಂದ್ರು. ನಮ್ಮನೆಯವ್ರು ಯಾವಾಗ್ಲೂ ಯೂಶಲಿ ಮಾತಾಡಲ್ಲ, ಅವ್ರು ಸುಮ್ಮನೆ ಇರ್ತಾರೆ. ನನ್ನ ಪಾಡಿ ನಾನು ಒಟ ಒಟ ಅಂತಿರ್ತೀನಿ. ಇವತ್ತು ನಾನು ನನ್ನ ಪಾಡಿ ನಾನು ನೋಡ್ತಾ ಇದ್ದೆ. ಬಿಡೇ ವಿಡಿಯೋ ಶುರು ಮಾಡೇ ಅಂದ್ರು. ಏನ್ರಿ ಈ ಥರ ಮೋಟಿವೇಟ್ ಮಾಡ್ತಾ ಇದ್ದೀರಾ ನನ್ನನ್ನು ಅಂತ ಅಂದೆ ನಾನು.
ಐ
ಹ್ಞೂ, ತೋರಿಸ್ಬಿಡೋಣ ನಮ್ಮನೆಯವ್ರನ್ನ. ಎಂತ ಗೊತ್ತಾ, ಶಾಪಿಂಗ್ ಅಂತ ಅಲ್ಲ, ಸುಮ್ಮನೆ ಹೋಗೋಣ. ಯಾಕೆ ನಿಜ ಹೇಳ್ತೀನಿ, ನಾವಿಬ್ರು ಯಾವತ್ತೂ ಪ್ಲಾನ್ ಮಾಡಿ ಹೊರಡೋದು ನಮ್ಮ ಜಾಯಮಾನದಲ್ಲೇ ಇಲ್ಲ ಅನ್ಸುತ್ತೆ, ನಮ್ಮ ಚರಿತ್ರೆಯಲ್ಲೇ ಇಲ್ಲ, ನಿಜ ಹೇಳ್ತೀನಿ.
ಚರಿತ್ರೆಯಲ್ಲೇ ಇಲ್ಲ.
ಬೆಳಗ್ಗೆ ಫೋನ್ ಮಾಡಿದ್ರು, ಟೀ ಕುಡ್ದಿಯಾ ಅಂದರು. ಹಾಂ ಕುಡ್ದೆ. ಕುಡಿಲ್ಲ, ಕುಡ್ದಿರ್ಲಿಲ್ಲ ಅಲ್ಲ, ಕುಡ್ದಿರ್ಲಿಲ್ಲ. ಹಾಗಾದ್ರೆ ಟೀ ಮಾಡ್ಕೊಂಡು ಕುಡಿ ಅಂದರು. ಆಮೇಲೆ ನಂದೇನು ಟೀ ಕುಡಿತಾ ಇದ್ದೆ, ಮತ್ತೆ ಫೋನ್ ಬಂತು. ಏನಪ್ಪ ಇವ್ರು ಯಾಕೆ ಮತ್ತೆ ಫೋನ್ ಮಾಡಿದ್ರ? ಒಂದು ಫೋನ್ ಮಾಡ್ತಾರೆ ಯೂಶ್ವಲಿ, ಇಲ್ಲಾಂದರೆ ಹೊರಟ ತಕ್ಷಣ ಹೊರಟಿದ್ದೀನಿ ಅಂತ ಮಾಡ್ತಾರೆ. ಮತ್ತೊಂದು ಅರ್ಧ ಗಂಟೆಗೆ ಬಂತು ಫೋನು. ಏನ್ರಿ ಅಂದೆ. ಆಮೇಲೆ ಇಲ್ಲ ಶಿವಮೊಗ್ಗ ಹೋಗೋಣವಾ ಅಂತ ಅಂದರು. ಬೇಗ ಬೇಗ ರೆಡಿಯಾಗ್ಬಿಡು, ಹತ್ತುವರೆಗೆ ಹೋಗ್ಬಿಡೋಣ ಅಂದರು. ಆಮೇಲೆ ಎಲ್ಲ ಕೆಲಸ ಬಿಟ್ಟೆ, ಮಾಡೋ ಕೆಲಸನೆಲ್ಲ ಬಿಟ್ಕೊಂಡು ನೆಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಶಿವಮೊಗ್ಗದ ಕಡೆ ಪಯಣ ಶುರುವಾಯಿತು.
ಪಯಣ ಶುರುವಾಗಿ
ಹ್ಞೂ ಯಾವ ನಾವೀಗ ಏನಾದ್ರು ಎಲ್ಲರೂ ಟೂರ್ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ನಾವು ಅದನ್ನು ಕೂಡ ಪ್ಲಾನ್ ಮಾಡಲ್ಲ. ಎಲ್ಲರೂ ಎಲ್ಲ ಪ್ಲಾನ್ ಮಾಡಿ ರೂಮ್ಸ್ ಎಲ್ಲ ಬುಕ್ ಮಾಡಿ ಎಲ್ಲ ಮಾಡಿ ಹೋಗ್ತಾರೆ. ಕೆಲವೊಬ್ರು ನಮ್ಮ ಥರದವ್ರು ತುಂಬ ಜನ ಇರ್ತಾರೆ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಅದೆಲ್ಲ ಹೇಳ್ಕೂಡ್ದು, ಅವ್ರಿಗೆ ಅದೆಲ್ಲ ಗೊತ್ತೇ ಇಲ್ಲ ಅವರಿಗೆ. ನನಗೂ ಅದೇ ಒಂಥರ ಅಭ್ಯಾಸ ಆದಂಗೆ ಆಗ್ಬಿಟ್ಟಿದೆ.
ಎಲ್ಲ ಅದೇ ಬೆಟರ್ ಅಲ್ವಾ, ಎಲ್ಲದೂ ಸರ್ಪ್ರೈಸ್ ಆಗೇ ಇರಲಿ.
ಹ್ಞೂ ಓ
ಏನು ಪ್ಲ್ಯಾನ್ ಮಾಡೋಂಥದ್ದು ಏನಿದೆ, ಎಲ್ಲ ಹೋಗ್ಬೇಕಾ, ಬುಕ್ ಟಿಕೆಟ್ ಬುಕ್ ಮಾಡ್ದ ಹೋದ, ಅಲ್ಲಿ ಹೋಗಿ ನೋಡ್ಕೊಂಡ ಹೇಗೆ ಹೇಗಾಗುತ್ತೆ ಅಂತ.
ಹೌದು ಹೌದು.
ನನಗೇನು ಹೊಸದಲ್ಲ ಇದೆಲ್ಲ.
<laughs> ಅಯ್ಯೋ, ಅವ್ರು ಯಾವಾಗಲೂ ಅಷ್ಟೇ, ನಾವೆಲ್ಲರೂ ಹೋಗ್ತೀವಿ ಅಂದರೆ ಅವರು ಹೆಂಗೆ, ಅವ್ರಿಗೇನಪ್ಪ ಒಂದು ಚಡ್ಡಿ ಒಂದು ಶಾರ್ಟ್ಸ್ ಇದ್ರೆ ಅವ್ರದ್ದು ಫುಲ್ ಟೂರ್ ಮುಗೀತು ಅವ್ರದ್ದು. ಅಲ್ಲ, ಒಂದು ಎರಡು ಶಾರ್ಟ್ಸು ಒಂದು ಐದಾರು ಟೀ ಶರ್ಟ್ ಇಟ್ಕೊಂತಾರೆ ಅಷ್ಟೇನೆ. ಅದನ್ನು ಹಾಕಿದ್ದೆ ಹಾಕಕ್ಕೆ ಹೋಗ್ತಾರೆ. ನಾನು ಬೈತೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಬದಲಾಯಿಸ್ತಾರೆ ಅಷ್ಟೇನೆ. ಇವರು ಈ ಶರ್ಟ್ ಹಾಕಿದಾರಲ್ಲ, ನನಗೆ ಈ ಶರ್ಟ್ ಇಷ್ಟ ಆಗದೇ ಇಲ್ಲ, ಇದು ಇದು ನನ್ನ ಜೊತೆ ಬರೆದಿದ್ರೆ ನೀವು ಹಾಕಬೇಡಿ ಅಂತ. ಆಮೇಲೆ ಅವ್ರಿಗೆ ಯಾರೋ ಹೇಳಿದ್ರಂತೆ, ನಿಂಗೆ ಒಳ್ಳೊಳ್ಳೆ ಶರ್ಟ್ ಸಿಗ್ತವೆ, ನಂಗೆ ನಮಗೆ ಒಳ್ಳೆ ಶರ್ಟ್ ಸಿಗಲ್ಲ ಅಂದಿದ್ರಂತೆ. ಅದು ಯಾವ ಪುಣ್ಯಾತ್ಮ ಗೊತ್ತಿಲ್ಲ ನನಗೆ. ನಾನು ಅದಕ್ಕೆ ಅವ್ರಿಗೆ ಅನ್ನೋದು, ಯಾರು ಆ ಥರ ಹೇಳಿದ್ರೆ ಅವ್ರ ಜೊತೆ ಹೋಗ್ತಾ ಇದನ್ನ ಹಾಕೊಂಡು ಹೋಗಿ, ನನ್ನ ಜೊತೆ ಇದನ್ನ ಹಾಕಬೇಡಿ ಅಂತ. ಅವರು ಅವ್ರ ಹತ್ರ ಶರ್ಟ್ಗಳು ಇಲ್ಲ, ಖಾಲಿಯಾಗಿದ್ದಾವೆ. ಹಾಗಾಗಿ ಇದು ಸೈಜ್ ಕರೆಕ್ಟ್ ಇದೆಯಂತೆ, ಈ ಸೈಜ್ ನೋಡಿ ನಾನು ಶರ್ಟ್ ತಗೊಂತೀನಿ ಅಂತ ಇವತ್ತು ಇದನ್ನ ಹಾಕೊಂಡು ಬಂದಿದ್ದಾರೆ ಅವರು. ಸುಮ್ಮನೆ ಶಿವಮೊಗ್ಗ ಹೋಗೋಣ ಅಂತ ಹೋಗ್ತಾ ಇದೀವಿ, ಒಂದೊಳ್ಳೆ ಊಟ ಮಾಡಿ. ಆಮೇಲೆ ಒಂದು ವಿಷಯ ಹೇಳ್ಬೇಕು ನಿಮ್ಮ ಹತ್ರ ಎಲ್ಲ. ಏನಪ್ಪ ಅಂದರೆ, ನಂದು ನವಂಬರಲ್ಲಿ ಬರ್ತಡೇ ಇತ್ತು ಗೊತ್ತಾ? ಏನಾಯ್ತು ಹೇಳಿ? ಪ್ರತಿ ಸಲನೂ ಹೇಳ್ತೀನಿ ಗೊತ್ತಾ, ಪ್ರತಿ ಸಲನೂ ಹೇಳ್ತೀನಿ ಗೊತ್ತಾ, ನಮ್ಮನೆಯವರು ಕೇಕ್ ಕಟ್ ಮಾಡ್ಸಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಕೃಪಾ ಗಂಡನ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಲ್ಲ, ಏನಾಯ್ತು ಹೇಳಿ?
ನಂಗೆ ಮರ್ತೋಗ್ಬಿಟ್ಟಿತ್ತು ಮರ್ತೋಗ್ಬಿಟ್ಟಿತ್ತು. ಏನಾಯಿತು, ಬೆಳಗ್ಗೆ ಎದ್ದೆ, she was quite ತುಂಬ ಸೈಲೆಂಟ್ ಆಗಿದ್ಲು. ನಾನು ವಿಶಸ್ ಎಲ್ಲ ಹೇಳ್ಬಿಟ್ಟು, ಅಂದರೆ ಬರ್ತ್ಡೇ ವಿಶ್ ಅಲ್ಲ,
ವಿಶಸ್ ಹೇಳಿದ್ರ?
ನಮ್ದು ರೆಗ್ಯುಲರ್ ವಿಶಸ್ಗಳಿರ್ತವೆ, ವಿಶ್ ಮಾಡಿದೆ, ಗುಡ್ ಮಾರ್ನಿಂಗ್ ಅಂತೀನಿ.
ಹಾಂ, ಗುಡ್ ಮಾರ್ನಿಂಗ್ ಅಂತಾರ?
ಅದೆಲ್ಲ ಆಯಿತು. ಊರಿಗೆ ಹೋದೆ, ಮತ್ತು ತಿಂಡಿಗೆ ವಾಪಸ್ ಬಂದೆ. ತಿಂಡಿ ತಿಂದ್ಮೇಲೂ ಕೂಡ I found something, ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅಂತ ಅಂದರೂ ಇವಳು ಸುಮ್ಮನೆ ಇದ್ಲು. ಮತ್ತೆ ಊರಿಗೆ ಹೋದೆ. ಲೆವೆನ್ ಅದ್ರ ಮಧ್ಯ ಟೆನ್ ತರ್ಟಿ ಆಗಿ ಲೆವೆನ್ ಓ ಕ್ಲಾಕ್ ಆಗಿ ನಾನು ವಾಪಸ್ ಬಂದೆ ಮನೆಗೆ. ಏನೋ ಮಿಸ್ ಹೊಡಿತಿದೆಯಲ್ಲ, ಏನೋ ಮಿಸ್ ಹೊಡಿತಿದೆಯಲ್ಲ. ವಾಪಸ್ ಬಂದು ಅವಳನ್ನ ಮಾತಾಡಿಸಿ ಮತ್ತೆ ಹೋದೆ ನಾನು ಊರಿಗೆ. ಆಮೇಲೆ ಊರಿಗೆ ಹೋದ್ಮೇಲೆ ನೆನಪಾಯ್ತು ನನ್ನ ಮನೆಯವ್ರ ಬರ್ತ್ಡೇ ಅಂತ. ಮತ್ತೆ ಓಡಿ ಬಂದು ವಿಶ್ ಮಾಡಿ ಸಾರಿ ಹೇಳಿ.
ಆಹಾ, ಹಿಂಗಿರುತ್ತೆ. ಅಷ್ಟರೊಳಗೆ ಏನಾಯ್ತು ಗೊತ್ತಾ, ನನ್ನ ಫ್ರೆಂಡ್ ಒಬ್ಳು ವಿನುತಾ ಅಂತ ಇದ್ದಾಳೆ, ಅವಳು ಪಾಪ ವಿಶ್ ಮಾಡಿದ್ಲು ನನಗೆ. ನನ್ನ ಸಬ್ಸ್ಕ್ರೈಬರ್ ಕೂಡ ಒಬ್ರು ವಿಶ್ ಮಾಡಿದ್ರು, ಸವಿತಾ ಅಂತನೋ ಏನೋ ಗೊತ್ತಿಲ್ಲ ಪಾಪ, ಅವ್ರು ಕೂಡ ವಿಶ್ ಮಾಡಿದ್ರು. ನಾನು ಅವತ್ತು ವಿಡಿಯೋ ಕೂಡ ಹಾಕಿರ್ಲಿಲ್ಲ. ತುಂಬಾ ಜನ ಯಾಕೆ ಹಾಕಿಲ್ಲ ಯಾಕೆ ನನಗೆ ಬೇ ಅಲ್ಲ, ನಾವೇನು ಬರ್ತಡೇನೇನು ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತಲ್ಲ, ಅಟ್ಲೀಸ್ಟ್ ಒಂದು ವಿಶ್ ಮಾಡೋದು ಮಾಡೋದು ಬೇಡವಾ ಅಂತ ಅಷ್ಟೇನೆ, ಮತ್ತೇನೂ ಇಲ್ಲ. ನಾನು ಗೊತ್ತಲ್ವಾ ನಿಮಗೆ, ನಾನು ಯಾವತ್ತೂ ಮಾಡಿಲ್ಲ.
ಅಲ್ಲ, ನಾನು ಮುಂಚೆನೂ ಮರ್ತಿದ್ದೀನಿ.
ಹೋದ ವರ್ಷನೇ ಹ್ಞೂ
ಮತ್ತೇನಂದ್ರೆ ಈ ಈ ಇದಿದೆಯಲ್ಲ, ಇದು ಹಾರ್ವೆಸ್ಟಿಂಗ್ ಟೈಮಲ್ಲಿ I ನಾನು ಮ್ಯಾ ಜನ ಮ್ಯಾನೇಜ್ ಮಾಡೋಕ್ಕೆ ಓಡ್ತಾ ಇರ್ತೀನಿ, ರಾತ್ರಿಯಿಂದ ಅದೇ ಯೋಚನೆ ಮಾಡ್ತಾ ಇರ್ತೀನಿ.
ಅಡಿಕೆ ಕೊಯ್ಲಲ್ಲಿ ಹಾಂ ಹಾಂ ಅದೊಂದೇ ಡೈಲಾಗ್. ಹ್ಞೂ ಹ್ಞೂ
ಸೊ ಎಸ್, ಅದು ಆದರೆ ಯಾವ ಕಾರಣಕ್ಕೂ ಮರಿಬಾರ್ದು.
ನಾನು ಏನಿಲ್ಲ, ನಾನು ಎಷ್ಟು ದಿನದಿಂದ ಹೇಳ್ತಿರ್ತೀನಿ ಗೊತ್ತಾ, ಅವ್ರ ಬರ್ತಡೇ ಇದ್ದ ಕರಿ ಅಲ್ಲಿಗೆ.
ಬಟ್
ನಾನು ಯಾವಾಗಲೂ ಅವ್ರ ಬರ್ತಡೇ ಇದ್ದ ನಾವು ಕೇಕ್ ಕಟ್ ಮಾಡ್ದಿದ್ರು ಏ
ನನ್ನ ಬರ್ತಡೇನು ನನ್ನ ಬರ್ತಡೇನು ಒಂದಿನ ಮರ್ತಿದ್ಲು. ನಂಗೆ ವಿಶ್ ಮಾಡು ಅಂತ ಹೇಳಿದೆ ಬೆಳಗ್ಗೆ ಎದ್ದು.
ಇಲ್ಲ, ಹಾ ಹಾ ಹೋದ್ಸಲ ನಂಗೆ ನೆನ್ಪಿತ್ತು, ಆದ್ರೆ ಅಂದ್ರೆ ಅವಾಗ ವಿಶ್ ಮಾಡ್ಲಿಲ್ಲ ಅಷ್ಟೇನೆ. ನಾವೆಲ್ಲಿ ಅವ್ರ ಬರ್ತಡೇಗೆ ಯಾವಾಗ್ಲೂ ನಾವೆಲ್ಲರೂ ಒಂದ್ ಕಡೆ ಹೋಗ್ತಿರ್ತೀವಿ. ಈ ಸಲನೇ ನಾವೆಲ್ಲೂ ಹೋಗಿಲ್ಲ ಅನ್ಸುತ್ತೆ. ಧರ್ಮಸ್ಥಳ, ಶಿವಮೊಗ್ಗ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿ ನಾವು ಬರ್ತೀವಿ ಅಷ್ಟೇನೆ. ಈ ಸಲ ಹಂಗೆ ಮಾಡಿದ್ರ, ನನ್ನ ಫ್ರೆಂಡ್ ಫೋನ್ ಮಾಡಿದಾಳೆ ಸೌಮ್ಯ ಅಂತ, ಸೌಮ್ಯ ವಿನುತಾ ಯಾವಾಗಲೂ ಅವರಿಬ್ಬರೇ ನಂಗೆ ಫಸ್ಟ್ ವಿಶ್ ಮಾಡೋದು. ವಿನುತಾ ಬೆಳಗ್ಗೆ ನಾನು ಹೇಳೋದ್ಕಿಂತ ಮುಂಚೆನೇ ವಿಶ್ ಮಾಡಿದ್ಲು, ಅವಳದೇ ಫಸ್ಟ್ ನೋಡಿದ್ದು. ನಾನು ಮಾತೇ ಆಡಿಲ್ಲ ಅವತ್ತು ಅವ್ರ ಹತ್ರ. ಹಂಗೆ ಈ ಸಲದ ಬರ್ತಡೇ ನಮ್ಮದು ಈ ಥರ ಇತ್ತು, ನೀರಸವಾಗಿತ್ತು.
ನೀರಸವಾಗಿತ್ತು.
ನಾನು ಎಲ್ಲೂ ಹೇಳೂ ಇಲ್ಲ, ನಾವೇನು ಸೆಲೆಬ್ರೇಟ್ ಮಾಡೋದಿಲ್ಲಲ್ಲ, ಹಂಗಾಗಿ ನನಗೇನು ಆ ಬರ್ತಡೇಗೆ ನನ್ನ ಬರ್ತಡೇ ಇವತ್ತು ಅಂತ ಹೇಳಿ ಹೇಳ್ಕೊಂಡು ಒಂದು ಕಮ್ಯುನಿಟಿ ಗೈಡ್ಲೈನಲ್ಲಿ ಹಾಕೋದು ತುಂಬ ಜನ ಹಾಕ್ತಾರೆ, ನಾವು ಮಾಡೋದಿಲ್ಲ. ಹಂಗಾಗಿ ನಾನು ಹಾಕೋದಿಲ್ಲ. ಅವತ್ತು ನಾನು ವೀಡಿಯೋನೇ ಪೋಸ್ಟ್ ಮಾಡಿರಲಿಲ್ಲ. ಇವರಿಗೆ ನಾನು ವೀಡಿಯೋ ಪೋಸ್ಟ್ ಮಾಡೋ ಮತ್ತೆ ಫೋನ್ ಮಾಡಿದ್ದಾರೆ, ಆದರೂ ಅವರಿಗೆ ಗೊತ್ತಾಗಿಲ್ಲ. ಈ ಸಲದ ನನ್ನ ಬರ್ತಡೇ ಹೀಗಿತ್ತು. ನಿಮ್ಮಲ್ಲೂ ಯಾರಾದರೂ ಇದೇ ಥರ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಬರ್ತಡೇಗಂತೂ ಎಲ್ಲೂ ಕರ್ಕೊಂಡೋಗಿಲ್ಲ, ಏನೂ ಮಾಡಿಲ್ಲಲ್ಲ. ಅದಕ್ಕೇ ಈಗ ಡಿಸೆಂಬರ್ ಎಂಡಿಗೆ ನನ್ನ ಬರ್ತಡೇ ಆಗಿ ಒಂದು ತಿಂಗಳಿಗೆ ಶಾಪಿಂಗಿಗೆ ಅಂತ ಕರ್ಕೊಂಡು ಹೊರಟಿದ್ದಾರೆ. ಇಲ್ಲ ಸುಮ್ಮನೆ ತಮಾಷೆಗೆ ಅಂದೆ. ಇವತ್ತು ಶಾಪಿಂಗ್ ನಂದೇನೂ ಇಲ್ಲ, ನಮ್ಮನೆಯವ್ರಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಇದ್ದರು, ಅದೇನೋ ಕಾಲ ಕೂಡಿ ಬಂದಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ. ಇದು ಡಿಸೆಂಬರ್ ಎಂಡಲ್ಲಿ ನಾನು ಮಾಡಿರೋ ವೀಡಿಯೋ. ನಿಮಗೆ ಜನವರಿಲಿ ಬರುತ್ತೋ ಏನೋ ನನಗೂ ಗೊತ್ತಿಲ್ಲ, ಅಥವಾ ಡಿಸೆಂಬರಲ್ಲೇ ಬರ್ಬೋದೇನೋ. ಕ್ರಿಸ್ಮಸ್ಗಿಂತ ಮುಂಚೆ ಮಾಡಿರೋದು ಇದು. ಹೆಚ್ಚಾಗಿ ಜನವರಿಲೇ ಬರ್ಬೋದೇನೋ ಗೊತ್ತಿಲ್ಲ. ಹಾಗೆ ಈಗ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲಿ ಹೋಗಿದ್ದೀವಿ, ಏನೇನು ಆಯಿತು ಅನ್ನೋದನ್ನು ಪೂರ್ತಿ ಡೀಟೇಲ್ ತೋರಿಸ್ತೀನಿ ನಿಮಗೆ.
ಶಿವಮೊಗ್ಗ ಎಂಟ್ರ್ ಆಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಅಂದರೆ ಈ ವಾತಾವರಣ ಚೆನ್ನಾಗಿರುತ್ತೆ ಶಿವಮೊಗ್ಗಕ್ಕೆ ಅಲ್ಲ?
ಸ್ವಲ್ಪ ಕ್ಲೌಡಿ
ಹಾಂ, ಯಾಕಂದರೆ ಶಿವಮೊಗ್ಗ ಅಂದರೆ ಸೆಕೆ. ನಮ್ಮ ಮನೆಯವರು ಶಿವಮೊಗ್ಗ ಬಂದಿದ್ದೀವಿ ಅಂದರೆ ಸಂಜೆ ಅನ್ನೋಷ್ಟೊತ್ತಿಗೆ ಫುಲ್ ಏನದು ಗಾಳಿ ಹೋಗಿರೋ ಬಲೂನ್ ಥರ ಆಗಿರ್ತಾರೆ. ನಾನು ಇವತ್ತು ಹೇಳಿದ್ದೀನಿ ಆರಾಮಾಗಿ ಹೋಗಿ ಆರಾಮಾಗಿ. ನಾವಿವತ್ತು ಎಷ್ಟೋ ಒಂದು ಕಡೆ ಹೋಗೇ ಇಲ್ಲ. ಶಿವಮೊಗ್ಗದಲ್ಲಿ ಕೂಡ ವಿಶಾಲ್ ಮಾರ್ಟ್ ಇದೆ, ನಾವು ನೋಡೇ ಇಲ್ಲ. ಇವತ್ತು ವಿಶಾಲ್ ಮಾರ್ಟಿಗೆ ಫಸ್ಟ್ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನಾವಿಲ್ಲಿ ಎಲ್ಲಿರಿ ಅದು ಆಲ್ಕೊಳದಲ್ಲಿ ರೈಟಿಗೆ ತೆಗಿಬೇಕಂತೆ.
ಅನ್ಕೊಳ್ಳೋದಲ್ಲಿ
ನಾವು ಯಾವತ್ತೂ ಹೋಗಿಲ್ಲ, ಸುಮ್ಮನೆ ನೋಡೋಣ ಅಂತ. ಅವತ್ತು ಇದ್ರಲ್ಲಿ ನೋಡಿದ್ವಲ್ಲ, ಏನದು ಉಡುಪಿಲಿ ನೋಡಿದ್ವಲ್ಲ, ಇವತ್ತು ಇಲ್ಲಿ ಹೋಗೋಣ ಅಂತ.
ಉಡುಪಿ
ನಮಗೆ ಇಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ. ನಂಗೆ ಯಾರೋ ಒಬ್ರು ಅವತ್ತು ಕಮೆಂಟ್ ಹಾಕಿದ್ರು, ಶಿವಮೊಗ್ಗದಲ್ಲಿ ಇದೆ ನೋಡಿ ಅಂತ ಹೇಳಿ, ಸುಮ್ಮನೆ ನೋಡೋಣ ಅಂತ. ಯಾವ್ಯಾವುದಕ್ಕೂ ಹೋಗಿಲ್ವೋ ಅದಕ್ಕೆಲ್ಲ ಇವತ್ತು ಹೋಗೋಣ ಅಂತ. ಏನ್ ಗೊತ್ತಾ, ಶಾಪಿಂಗ್ ಮಾಡ್ತೀವೋ ಬಿಡ್ತೀವೋ ಒಂಥರ ಓಡಾಡ್ತಾ ಇದ್ರೆ ಚೆನ್ನಾಗಿರುತ್ತೆ.
ಇದು ನಮಗಲ್ಲ ಅದು, ಅದು ಹೆಂಗಸರಿಗೆ ನಮಗಲ್ಲ ಅದು.
ಅಂಗಡಿ ಅಂಗಡಿಗೆ ಅಂಗಡಿ ಅಂಗಡಿ ಅಂಗಡಿಗೆಲ್ಲ. ಆ ನಂಗೆ ಇವ್ರು ಅಂತಾರೆ, ನಿಂಗೆ ಮನೆಗೆ ಬರ್ಬೇಕಿದ್ರೆ ಅಯ್ಯೋ ಕೈ ನೋವು ಕಾಲು ನೋವು ಅಂತೀನಿ. ಅದೇ ಅಲ್ಲಿ ಮಾಲಲ್ಲಿ ಅಷ್ಟು ಓಡಾಡ್ತೀಯಲ್ಲ, ಅವಾಗ ಒಂಚೂರು ಏನೇ
ಏನು ಕಂಪ್ಲೇಂಟೇ ಮಾಡಲ್ಲ ಅವಾಗ.
ಏನೇನೋ ಮಾಡೋದಿಲ್ಲಲ್ಲ ಅಂತ. ಕಾರ್ ಹತ್ತಿದ ತಕ್ಷಣ ನನಗೆ ಕೈ ನೋವು ಕಾಲು ನೋವು ಎಲ್ಲ ಬರುತ್ತೆ. ಕಾಲು ನೋವು ಬಂದರೂ ಅಡ್ಡಿಲ್ಲ, ಕಾಲು ಎಳ್ಕಂತಾನಂದ್ರೂ ಎಲ್ಲ ಮಾಲ್ಗೂ ಹೋಗಿ ಬರ್ತೀನಿ. ಇವ್ರ ಕಾಲದಲ್ಲಿ ನಾನು ಎಷ್ಟೋ ಮಾಲ್ಗಳಿಗೆ ಹೋಗೋದೇ ಇಲ್ಲ ಗೊತ್ತಾ. ಚಿನ್ನಿ ಬಂದಾಗ ಹೋಗೋಣ ಹೋಗೋಣ ಅಂತ ಇಬ್ರು ಎಷ್ಟು ಪ್ಲಾನ್ ಮಾಡಿದ್ವಿ. ಬರೀ ಜನರಿಗೆ ಅಡುಗೆ ಮಾಡಿಸಿ ಮಾಡಿಸಿ ನನ್ನನ್ನು ನಂಗಂತೂ ಸಾಕು ಮಾಡಿ ಕೈಯಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಹೇಳಿದ್ದೀನಿ, ಸಂಜೆ ನಾನು ಎಷ್ಟೊತ್ತಿಗೆ ಹೊರಡೋಣ ಅನ್ನೋ ತನಕ ಇವರು ಹೋಗೋಣ ಅಂತ ಹೇಳಬಾರ್ದು. ಇವರು ರಾತ್ರಿ ಊಟ ಮಾಡ್ಕೊಂಡೆ ಹೋಗೋಣ ರೀ, ಒಂದೊಳ್ಳೆ ಊಟ ಮಾಡೋಣವಾ ಅಂದ್ರೆ.
ಇಲ್ಲ, ನಾಳೆ ತಿಂಡಿ ತಿನ್ಕೊಂಡು ಬೆಳಗ್ಗೆ.
ಹಾಂ ಓಕೆ. ನನ್ನ ನಾನು ಮಾಲಲ್ಲಿ ಎಲ್ಲರೂ ಮಲ್ಗಕ್ಕೆ ಗಿಲ್ಗಕ್ಕೆ ಜಾಗ ಕೊಟ್ಟರೆ ಅದು ಓಕೆನೆ, ನಮಗೇನಿಲ್ಲ. ಇವತ್ತು ಒಳ್ಳೆ ಊಟ ಮಾಡೋಣ ಅಂದರು. ಯಾವುದದು ರಾಯಲ್ ಆರ್ಚಿಡ ಯಾವ್ದು ಅಂದ್ರಲ್ಲ, ಹಾಂ ಆರ್ಕಿಡ್ಡ ಆರ್ಚಿಡ್ಡ ಆರ್ಕಿಡ್ ಅಲ್ಲಿ ಊಟ ಮಾಡೋಣ ಅಂದರು.
ಹ್ಞೂ, ರಾಯಲ್ ಆಗ್ತದೆ ಆರ್ಕಿಡ್.
ಅಲ್ಲಿ ವೆಜ್ಜು ನಾನ್ ವೆಜ್ಜು ಒಟ್ಟಿಗೆ ಇಟ್ಟಿರ್ತಾರೆ ಬೊಫೆಟ್ಟಲ್ಲಿ. ನಂಗೆ ಅಲ್ಲಿ ಒಂದ್ಸಲ ಹೋಗಿ ವಾಮಿಟ್ ಎಲ್ಲ ಆಗಿತ್ತು, ಹಾಗಾಗಿ ನಾನು ಬೇಡ ಅಂತ ನಾನು ಅಂದೆ. ವಿದ್ಯಾರ್ಥಿ ಭವನ್ಗೆ ಹೋಗೋಣ ಅಂದೆ. ಅವತ್ತು ಹೋಗಿದ್ವಲ್ಲ ದೋಸೆ ತಿನ್ನಕ್ಕೆ, ಅದಕ್ಕೆ ಅದಕ್ಕೂ ಬೇಡ. ಮತ್ತೊಂದೆಲ್ಲ ಬೇರೆ ಕಡೆ ಇದೆ ಅಂತೆ. ಇಲ್ಲೊಂದಿದೆ ಫರ್ನ್ ಅಂತ, ಇದಕ್ಕೆ ಯಾವತ್ತೂ ನಾವು ಹೋಗಿಲ್ಲ ಅಲ್ಲ ರೀ.
ಹ್ಞೂ,
ಇಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲೇ ಇದೆ, ನಮ್ಮ ಎದುರುಗಡೆನೇ ಇದೆ. ಗೊತ್ತಿಲ್ಲ ಎಲ್ಲಿಗೆ ಹೋಗ್ತೀವಿ ಅಂತ. ಆಮೇಲೆ ಏನು ಇಲ್ಲದೆ ನಮ್ಮ ಮನೆ ಜೋಳದ ರೊಟ್ಟಿ ಊಟಕ್ಕೆ ಕರ್ಕೊ ಹೋದ್ರು ಹೋದ್ರೆ ಅಂತ ಗಿರಾಕಿ ಅವರು. ಅವ್ರಿಗೆ ಅಲ್ಲಿ ಊಟ ಅದಿಷ್ಟ ಆಗುತ್ತೆ, ಆದ್ರೆ ನನಗಲ್ಲಿ ಕಡಲೆಕಾಳು ತಿನ್ನಕ್ಕೆ ಆಗಲ್ಲ. ನನ್ನ ನಂಗೆ ಹಲ್ಲು ಬೇರೆ ಸರಿ ಇಲ್ವಾ, ಹಂಗಾಗಿ. ಹೇಳ್ರಿ. ಹಾಂ ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ಫರ್ನ್, ಇಲ್ಲಿದೆ.
ಹೊಸ ಹೋಟ್ಲ್ ಹೋಗೋಣ. ಫರ್ನ್ ಇಲ್ಲಿದೆ, ಅಲ್ಲಿ ಹೋಗೋಣ, ಎದುರು ಎದುರುಗಡೆ ಹೋಗೋಣ. ಅವತ್ತು ಹೋಗಿದ್ವಲ್ಲ.
ಯಾವ್ದು ಹೇಳ್ರಿ? ಇದ್ರ ಎದುರುಗಡೆನಾ?
ಹಾಂ, ಅಲ್ಲಿ
ಇಲ್ಲಿ ಹೋಗೋಣ ಒಂದ್ಸಲ. ಇಲ್ಲಿ ಮತ್ತೆ ವಾಪಸ್ ನಾವು ಬರಬೇಕು ಸಿಟಿಯಿಂದ ಹೊರಗೆ.
ಅದೇ ಅಲ್ಲೇ ಹೋಗೋಣ.
ನೋಡೋಣ ತಗೊಳ್ರಿ, ಎಲ್ಲಾಗುತ್ತೋ ಅಲ್ಲ. ಸುಳ್ಳೆ ನಾವು ಹಿಂಗೆಲ್ಲ ಪ್ಲಾನ್ ಮಾಡಿರ್ತೀವಿ, ಆಮೇಲೆಲ್ಲ ಪ್ಲಾನು ಟುಸ್ ಅಂದಿರುತ್ತೆ.
ಒಳ್ಳೆ
ಅಲ್ಲೇ ಯಾವ್ದಾರು ಒಂದು ಮಾಲ್ ಎದುರುಗಡೆನೂ ಒಂದಿದೆಯಲ್ಲ, ಅಲ್ಲೂ ಊಟ ಚೆನ್ನಾಗಿದೆ, ಅಲ್ಲೂ ತುಂಬ ಚೆನ್ನಾಗಿದೆ.
ಅಲ್ಲೂ ಚೆನ್ನಾಗಿ,
ಅದು ಯಾವುದು ಅಂತ ಗೊತ್ತಿಲ್ಲ, ಆದ್ರೆ ಒಳ್ಳೆ ಪ್ಲೇಸಲ್ಲಿ ಮಾಡಿದ್ದಾರೆ. ಯಾಕೆ ಗೊತ್ತಾ, ನಾವು ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ನಮಗೆ ಅಲ್ಲಿ ಚೆನ್ನಾಗಾಗುತ್ತೆ.
ತುಂಬ ಕನ್ವೀನಿಯಂಟ್.
ಅಲ್ಲಿ ನಾವು ಕಾರ್ ನಿಲ್ಸಿದ್ರೆ ಎಲ್ಲ ಕಡೆ ಓಡಾಡ್ಬೋದು ರೀ. ನಾನು ಇದಕ್ಕೆ ಹೋಗ್ಬೇಕನ್ರಿ ಟ್ರೆಂಡ್ಸ್. ಅವತ್ತು ನಾನು ಇದನ್ನ ತೊಗೊಂಡೆ ಗೊತ್ತಾ, ಮೈಸೂರಿಂದ ಬರ್ತಾ ಪ್ಯಾಂಟು. ನಾವು ಒಂದೆರಡು ಪ್ಯಾಂಟ್ ತೊಗೋಬೇಕು, ಇದು ಲೆಗ್ಗಿನ್ಸ್ ತೊಗೋಬೇಕು.
ಹ್ಞೂ, ಟ್ರೆಂಡ್ಸ್ ಅಲ್ಲೇ ಇದೆಯಲ್ಲ ಮಾಲಲ್ಲಿ.
ಅದು ಅಲ್ಲಿ ಕಲೆಕ್ಷನ್ ಇರಲ್ಲ, ಅಲ್ಲಿ ಚೆನ್ನಾಗಿರುತ್ತೆ ಕಲೆಕ್ಷನ್. ಹ್ಞೂ ನಾನು ಹೇಳಿಲ್ಲ ಇದೆ ಈ ಹಿಂಗೆ ಈ ಶುರು ಈಗಲೇ ಶಿವಮೊಗ್ಗ ಇನ್ನು ಎಂಟ್ರ ಹಾಂ ಕಲೆಕ್ಷನ್ ಬೇರೆ ಇರುತ್ತೆ ರೀ, ಪ್ರತಿಯೊಂದು ಇದ್ರಲ್ಲೂ ಬೇರೆ ಬೇರೆ ಇರುತ್ತೆ.
ಈ ಟ್ರೆಂಡ್ಸ್ ಏನೋ ಆ ಟ್ರೆಂಡ್ಸ್ ಏನಪ್ಪ. ವೈಟ್ ಲೆಗ್ಗಿನ್ಸ್ಗೆ
ವೈಟಲ್ಲೂ ತುಂಬ ಕಲರ್ ವೈಟ್ ಇದೆ, ಹಂಗಾಗಿ.
ಎಲ್ಲಿ ನೋಡು, ಸಿಗ್ಲಿಲ್ಲ.
ಹ್ಞೂ ನಮ್ಮನೆಯವ್ರು ಎಲ್ಲೋ ಅವ್ರದ್ದೇನು ಗೊತ್ತಾ, ಏನು ಕೆಲಸ ಅಷ್ಟೇನೆ, ಅದ್ರ ಮುಂದಿಂದಿಲ್ಲ. ಅದೇ ನಮ್ಮಿಬ್ರದ್ದು ಜಗಳ ಆಗೋದು. ಅದಕ್ಕೆ ನಾನು ಒಂದೊಂದ್ಸಲ ಶಿ ನಾನು ಬರಲ್ಲಪ್ಪ, ನಾನು ಬರೋದಿಲ್ಲ, ನೀವು ಬೇಕಾದ್ರೆ ಹೋಗ್ರಿ ಅಂದಿರ್ತೀನಿ. ಆಮೇಲೆ ನಾನು ಯಾರ ಜೊತೆಗೆ ಹೋಗೋದು, ಮತ್ತೆ ಅವ್ರನ್ನೇ ಕರ್ಕೊಂಡು ಹೋಗ್ಬೇಕಾಗುತ್ತೆ.
ಇವತ್ತು ಏನಂದರೆ ನಾವು ಯಾವ್ಯಾವ ಮಾಲ್ಗಳು ನೋಡಿಲ್ಲ ಅಲ್ಲೆಲ್ಲ ನೋಡಬೇಕು ಅಂತ ನಾನು ಹೋಗಬೇಕಿದ್ರೆ ಹೇಳಿದ್ದೆ. ಹಾಗೆ ವಿಶಾಲ್ ಮಾಲ್ ಮಾರ್ಟ್ ಒಳಗೂ ಹೋದ್ವಿ. ಅದರಲ್ಲಿ ವೀಡಿಯೋ ಫೋಟೋ ಏನೂ ತೆಗಿಯಂಗಿಲ್ಲ ಅಂತ ಯಾರೋ ಬೇರೆಯವ್ರಿಗೆ ಹೇಳ್ತಾಯಿದ್ರು. ನಾನೊಂಚೂರು ಹಾಗೆ ವೀಡಿಯೋನ ಮಾಡಿಕೊಂಡೆ. ಎಲ್ಲ ಮಾಲ್ಗಳಲ್ಲಿ ಹೆಂಗಿದೆಯೋ ಹಾಗೇ ಇದೆ ಅಷ್ಟೇ, ಮತ್ತೇನು ಡಿಫ್ರೆನ್ಸ್ ಏನೂ ಇಲ್ಲ. ಓಕೆ ಓಕೆ ಅನ್ನೋ ಥರ ಇತ್ತು. ಮಕ್ಕಳಿಗೆಲ್ಲ ಡೈಲಿ ವೇರ್ಗೆ ಅಷ್ಟು ಬಟ್ಟೆಗಳು ಬಿಟ್ಟರೆ ಇನ್ಯಾವುದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ನಾವೇನೂ ಅಲ್ಲಿ ತೊಗೊಂಡ್ಲೂ ಇಲ್ಲ. ಹಾಗೆ ಅಲ್ಲಿಂದ ಹೊರಟ್ವಿ. ನಾವು ಶಿವಮೊಗ್ಗ ಬಂದಾಗೆ ಹತ್ತತ್ರ ಹನ್ನೆರಡು ಗಂಟೆ ಆಗೋಗಿತ್ತು. ಯಾಕಂದರೆ ನಾವೇನು ಪ್ಲ್ಯಾನ್ ಮಾಡದೆ ಬಂದಿರೋದ್ರಿಂದ ಲೇಟಾಗೋಗಿತ್ತು. ನಮ್ಮನೆಯವ್ರಿಗೆ ಗೊತ್ತಲ್ವ, ಹನ್ನೆರಡೂವರೆ ಒಂದು ಗಂಟೆ ಹತ್ತತ್ರ ಒಂದು ಗಂಟೆ ಆಗಿತ್ತು ಅನಿಸುತ್ತೆ. ಹಾಗೆಯೇ ಊಟ ಮಾಡೋಣವಾ ಅಂತ ಹೇಳ್ತಾಯಿದ್ರು. ಯಾಕಂದರೆ ಬೇರೆ ಮಾಲ್ಗಳಿಗೆಲ್ಲ ಹೋಗಿಬಿಟ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಊಟ ಮಾಡ್ಕೊಂಡೆ ನಾವು ಸಿಟಿ ಒಳಗಡೆ ಹೋಗಿಬಿಡೋಣ ಅಂತ. ಹಾಗೆಯೇ ಅಲ್ಲಿ ಗೋಪಾಳದಲ್ಲಿ ವಿಧಾತ್ರಿ ಭವನ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಯಾರಿಗೋ ಫೋನ್ ಮಾಡಿ ಕೇಳಿದ್ರು. ನಾನು ಗೋಪಾಳನೇ ಅನ್ಕೊತೀನಿ. ನನಗೆ ಶಿವಮೊಗ್ಗದಲ್ಲಿ ಕೆಲವೊಂದು ಲೊಕೇಶನ್ ಗೊತ್ತಾಗೋದಿಲ್ಲ. ನಮ್ಮನೆಯವ್ರು ಹೇಳಿದ ನಂಗೆ ಅದು ನೆನಪಲ್ಲಿದೆ.
ನಾವು ಬಂದ್ವಿ ಅಲ್ಲ, ಅದೇ ರೋಡಲ್ಲಿ ಸ್ಟ್ರೈಟ್ ಹೋಗಬೇಕಿತ್ತು. ಆದರೆ ನಾವು ಮುಂದೆ ಅಲ್ಲೋ ಬಂದು ಅಲ್ಲಿ ಅದೇ ವಿಧಾತ್ರಿ ಭವನ್ ಹುಡುಕ್ತಾ ಇದ್ವಿ. ನಾವು ವಿಧಾತ್ರಿ ಭವನ್ ಎದುರುಗಡೆನೇ ಹೋಗಿದ್ದೀವಿ, ಆದರೆ ನಮಗೆ ಗೊತ್ತಾಗಿಲ್ಲ. ಮತ್ತೆ ಅಲ್ಲೆಲ್ಲೋ ಹೋಗಿ ಆಮೇಲೆ ಗೂಗಲಲ್ಲಿ ಗೂಗಲಲ್ಲ ಸಾರಿ ಮ್ಯಾಪಲ್ಲಿ ಹಾಕ್ಕೊಂಡು ಮತ್ತೆ ನಾವು ವಾಪಸ್ ಬಂದು ಅಲ್ಲಿಗೆ ಊಟಕ್ಕೆ ಬಂದ್ವಿ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅವತ್ತೊಂದಿನ ಹೋಗಿ ನಾನು ದೋಸೆ ತಿಂದಿದ್ದೆ, ಆದರೆ ಆ ಬ್ರಾಂಚ್ ಅಲ್ಲ ಇದು, ಇದು ಬೇರೆ ಬ್ರಾಂಚ್ ಇದು. ಇದು ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಇದೇ ಬ್ರಾಂಚಿಗೇನೆ. ಯಾಕಂದರೆ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದ, ಒಳಗಡೆ ಕೂಡ ಚೆನ್ನಾಗೇ ಇದೆ. ಆದರೆ ನಾವು ಹೋದಾಗ ಒಂದೂವರೆ ಆಗಿತ್ತು ಅನಿಸುತ್ತೆ. ನಾವು ಹುಡುಕ್ತಾ ಹುಡುಕ್ತಾ ಹೋಗೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು. ಆನಂತರ ತುಂಬ ರಶ್ ಇತ್ತು ಅಲ್ಲಿ. ಒಂದು ಏನಪ್ಪ ಅಂದರೆ ವೆಯ್ಟಿಂಗಲ್ಲಿ ಕೂರಬೇಕು. ನಾನು ಹೋಗಬೇಕಿದ್ರೆ ನಾನು ವಿಡಿಯೋನ ಮಾಡಲಿಲ್ಲ. ನೋಡಿ, ಕೈ ತೊಳೆಯೋದಕ್ಕೆ ಸಿಂಕನ್ನು ಯಾವುದನ್ನ ಇಟ್ಟಿದ್ದಾರೆ ಅಂತ ಉರ್ಲಿ ಇಟ್ಟಿದ್ದಾರೆ. ನಾವು ಹೋಗಿ ಕೈ ತೊಳ್ಕೊಂಡು ಕುತ್ಕೊಂಡ್ವಿ, ಆದರೆ ನಮಗೆಲ್ಲೂ ಟೇಬಲ್ಲು ಸಿಗಲಿಲ್ಲ. ನಾವು ಯಾವಾಗಲೂ ನಾರ್ಮಲ್ ಊಟನ ಮಾಡ್ತೀವಿ, ತಾಲಿ ತೊಗೊತೀವಲ್ವ, ಇವತ್ತು ಬೇಡ ಏನಾದರೂ ಬೇರೆ ಟ್ರೈ ಮಾಡೋಣ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿ ಇಲ್ಲಿ ಕುತ್ಕೊಂಡು ಕಾಯ್ತಾ ಇದ್ವಿ. ನಮ್ಮ ಎದುರುಗಡೆನೇ ಒಂದು ದೇವ್ರ ಮನೆ ಥರ ಇದೆ, ತುಂಬ ಚೆನ್ನಾಗಿದೆ ಅದೊಂಥರ. ಅಲ್ಲಿ ಕೂಡ ತುಂಬ ಜನ ಕುತ್ಕೊಂಡಿದ್ರು ನೋಡಿ, ಎಲ್ಲ ಕಡೆ ಕುತ್ಕೊಂಡಿದ್ದಾರೆ. ಟೇಬಲ್ಗಳು ಯಾವುದು ಖಾಲಿನೇ ಇರಲಿಲ್ಲ. ಹಾಗೆ ಮೇಲ್ಗಡೆ ಕೂಡ ಇದೆ ಅಂತ ಕೇಳಿದ್ವಿ ನಾವು, ಅಲ್ಲೂ ಕೂಡ ರಶ್ ಇದೆ ಅಂತ ಹೇಳಿದ್ರು. ನನಗೆ ಇಲ್ಲಿಗೆ ಬಂದಾಗ ಏನಂದರೆ ಶುಭಮ್ದು ನೆನಪಾಯಿತು. ಶುಭಮ್ಗೂ ಅಷ್ಟೇ, ನಾವು ಯಾವಾಗಾದರೂ ಹೋದರೆ ಒಂದೊಂದು ಗಂಟೆ ಕಾದಿದ್ದು ಇದೆ ಇದೇ ಥರ. ಹಾಗೆ ಅವರು ಯಾರು ಫಸ್ಟ್ ಬಂದಿರ್ತಾರೆ ಅವ್ರನ್ನ ಬಿಡ್ತಾ ಇರ್ತಾರೆ. ಅಲ್ಲಿ ಇಬ್ಬರು ಹುಡುಗರು ಕೂಡ ಇರ್ತಾರೆ. ಯಾವ್ಯಾವ ಟೇಬಲ್ ಖಾಲಿ ಆಗುತ್ತೆ, ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನು ಅವ್ರು ನೋಡ್ತಾ ಇರ್ತಾರೆ. ಆ ಟೇಬಲಿಗೆ ಹೋಗಿ ಕೂರಿಸ್ತಾರೆ. ಹಾಗೆ ಇದು ಲ್ಯಾಕ್ರೈಟ್ ಅಂತಾರೆ, ಅದರಲ್ಲಿ ಕಟ್ಟಿರೋಂಥದ್ದು ಪಾಲಿಷ್, ಲ್ಯಾಕ್ರೈಟಿಗೆ ಪಾಲಿಷ್ ಮಾಡಿದ್ದಾರೆ. ಅದೇನೋ ಹೊಸ ಥರದ್ದು ಬರ್ತಾ ಇದೆಯಂತೆ. ನಾನು ಮೊನ್ನೆ ಯಾವುದೋ ಒಂದು ಯೂಟ್ಯೂಬಲ್ಲಿ ಒಂದು ನೋಡಿದೆ ಮನೇನ, ಇಲ್ಲೇ ನಮ್ಮ ಹತ್ತಿರದ್ದೇ, ಸಾಗರದ ಹತ್ರನೇ ಮಂಚಾಲೆ ಅಂತ ಹೇಳಿ, ನೀವು ಯಾರೋ ನೋಡಿರ್ತೀರೇನೋ ನನಗೂ ಗೊತ್ತಿಲ್ಲ. ಅವರು ಇದೇ ಕಲ್ಲಲ್ಲೇ ಮನೇನ ಕಟ್ಟಿದ್ರು. ಅದು ಸಿಮೆಂಟ್ಗಳೆಲ್ಲ ಯೂಸ್ ಮಾಡೋದು ಕಮ್ಮಿ ಅಂತ ಹೇಳಿದರು ಅದ್ರ ಬಗ್ಗೆ. ನಾನು ಕೂಡ ಒಂದಿನ ನಮ್ಮನೆಯವ್ರಿಗೆ ಹೇಳಿದ್ದೀನಿ, ಹೋಗಿ ನೋಡ್ಕೊಂಡು ಬರೋಣವಾ ಅಂತ. ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಇಲ್ಲೊಂಥರ ಸ್ವಲ್ಪ ಯುನೀಕಾಗಿತ್ತು, ಆದರೆ ತುಂಬ ಸಣ್ಣದಿದೆ ಅನಿಸುತ್ತೆ. ನನ್ನ ಪ್ರಕಾರ ಸ್ವಲ್ಪ ದೊಡ್ಡದು ಮಾಡಬೇಕಾಗಿತ್ತು ಅಂತ ಅನಿಸುತ್ತೆ. ಅವರೆಷ್ಟು ಜಾಗ ಇದೆಯೋ ಅಷ್ಟರಲ್ಲಿ ಮಾಡಿದ್ದಾರೆ. ಹಾಗೆಯೇ ನಾವು ಸೂಪ್ನ ತೊಗೊಂಡ್ವಿ. ನಾನು ಏನಾದರೂ ಬೇರೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯವ್ರು ಬೇಡ ಬೇಡ ಇದನ್ನು ಸೂಪ್ ನಾವು ಯಾವಾಗಲೂ ಮಾಂಚೋ ತೊಗೊತೀವಲ್ಲ ಅದೇ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಏನಾದರೂ ಥಂಡಿ ಜ್ವರ ಆ ಥರ ಬಾಯಿ ಏನಾದ್ರು ಕೆಟ್ಟಿದೆ ಅಂದರೆ ಇಲ್ಲಿ ಬಂದು ಸೂಪ್ ಕುಡೀರಿ. ಉಪ್ಪು ಖಾರ ಹುಳಿ ಎಷ್ಟು ಕಟ್ಟಗಿತ್ತಂದರೆ ಅಷ್ಟು ಚೆನ್ನಾಗಿತ್ತು. ಮತ್ತು ಫುಲ್ ಬಿಸಿ ಬಿಸಿ ಇತ್ತು. ಇವತ್ತು ಬೇರೆ ಮೋಡ ಮೋಡ ಆಗಿತ್ತಾ, ನನಗಂತೂ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ಏನೋ ಕಾಫಿ ಕುಡಿತಾ ಇದ್ದೀನೋ ಟೀ ಕುಡಿತಾ ಇದ್ದೀನೋ ಅನ್ನೋ ಫೀಲಲ್ಲಿ ಕುಡಿತಾ ಇದ್ದೆ. ತುಂಬ ಚೆನ್ನಾಗಿದೆ. ಒಂದು ಸಲ ಬಂದು ಇಲ್ಲಿ ನೀವು ಟ್ರೈ ಮಾಡಿ. ಇನ್ನೊಂದು ಸಲ ನಾನು ನಮ್ಮನೆಯವರು ತಾಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ನಾವಿಬ್ಬರೇ ಬಂದಿದ್ದಕ್ಕೆ ನಮಗೆ ಎಲ್ಲೂ ಟೇಬಲ್ ಸಿಗ್ತಾನೇ ಇರಲಿಲ್ಲ. ನಾವು ಕುತ್ಕೊಂಡಿರೋ ಟೇಬಲ್ ಎದುರುಗಡೆ ಬೇರೆಯವರು ಕುತ್ಕೊಂಡಿದ್ರು. ಅದೊಂಚೂರು ಮುಜುಗರ ಅಂತ ಅನಿಸುತ್ತೆ. ನಾವು ಊಟ ಮಾಡ್ತಾ ಯಾರೂ ಇರಬಾರ್ದಲ್ವ ಎದುರುಗಡೆ. ಆ ಟೇಬಲ್ ಅಂದರೆ ನಮಗೆ ಮಾತ್ರ ಇರಬೇಕು. ಇಲ್ಲಿ ಇಬ್ಬರು ಹೋದರೆ ಸ್ವಲ್ಪ ಆ ಥರ ಪ್ರಾಬ್ಲಮ್ ಆಗುತ್ತೆ ಏನೋ. ಒಂದು ನಾಲ್ಕು ಜನ ಎಲ್ಲ ಹೋದರೆ ಒಂದು ಟೇಬಲ್ ನಿಮಗೆ ಕೊಡ್ತಾರೆ. ಅವರು ಮೂರು ಜನ ಇದ್ದರು, ಒಂದು ಸಣ್ಣ ಮಗು ಇತ್ತು, ಅವರಿಬ್ಬರು ಗಂಡ ಹೆಂಡತಿ ಇದ್ದರು. ಹಾಗೆಯೇ ನಮ್ಮ ಮನೆಯವರು ಪನ್ನೀರ್ ಏನೋ ಮಸಾಲ ಆರ್ಡ್ರ್ ಮಾಡಿದರು, ಹಾಗೆ ರೋಟಿ.
ಇಷ್ಟೇ. ಮತ್ತು ಒಂದು ಬಿರಿಯಾನಿ ಆರ್ಡ್ರ್ ಮಾಡಿದ್ರು. ಅಲ್ಲಿ ಸ್ವಲ್ಪ ನಾವು ಎಡವುದ್ವಿ ಅನ್ನಿಸ್ತು. ನಾನು ಅಂದೆ ನಮ್ಮ ಮನೆಯವ್ರಿಗೆ ಬಿರಿಯಾನಿ ಬೇಡ ಬೇಡ ಅಂತ ಇದ್ದೆ. ಹಾಗೆ ನಾನು ಈ ಶಾರ್ಟ್ಸ್ನ ಇದು ಶಾರ್ಟ್ ವೀಡಿಯೋ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಫುಡ್ ವೈಸು ಚೆನ್ನಾಗಿತ್ತು, ಗ್ರೇವಿ ಎಲ್ಲ ಚೆನ್ನಾಗೇ ಇತ್ತು. ಆದರೆ ನಂಗೆ ಬಿರಿಯಾನಿ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ಅನ್ನಿಸ್ತು. ಆದರೆ ಶಾಪಿಂಗ್ ಹೋಗಿ ನಿಮಗೆ HOTEL REVIEW ಕೊಡ್ತಾ ಇದ್ದೀನಿ. ಆದರೆ ಯಾರಾದರೂ ಇದ್ದರೆ ಹೋಗಿ ಒಂದು ಸಲ ಟ್ರೈ ಮಾಡ್ಬೋದು. ಆಮೇಲೆ ನಿಮಗೆ ಫುಡ್ ಇಷ್ಟ ಆದರೆ ನೀವು ಮತ್ತೆ ಕೂಡ ಹೋಗ್ಬೋದು. ಅದೇ ನಾವು ನೆಕ್ಸ್ಟ್ ಸಲ ಹೋದಾಗ ತಾಲಿ ಟ್ರೈ ಮಾಡೋಣ ಅಂತ ಇದ್ದೀವಿ. ನಂಗೆ ಇದು ಏನು ಬಿರಿಯಾನಿ ಅಂತಲೇ ಅರ್ಥ ಆಗಲಿಲ್ಲ. ನಾನು ಚಿನ್ನಿಗಂದೆ ಇದೇನೋ ಪಾಲಕ್ ಪಲಾವ್ ಇರ್ಬೋದಾ ಅಂತ ಅಂದ್ಕೊಂಡೆ. ಅದೇನು ಗೊತ್ತಾ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಬಿರಿಯಾನಿ ಅಂದರೆ ಉದ್ರುದ್ರಾಗಿ ಇರಬೇಕು. ಇದು ಮೆತ್ತಗಿತ್ತು. ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ ಬಿರಿಯಾನಿ. ಬಾಕಿ ಎಲ್ಲ ಚೆನ್ನಾಗಿತ್ತು. ನಾನೇನು ಅಂದ್ಕೊಂಡೆ ಗೊತ್ತಾ ನಮ್ಮ ಮನೆಯವ್ರಿಗೆ, ಇದು ನಾವು ಆರ್ಡ್ರ್ ಮಾಡಿದ್ದಲ್ಲ, ಯಾರೋ ಬೇರೆಯವ್ರ ಆರ್ಡ್ರ್ ನಮಗೆ ಬಂದಿದೆಯಾ ಅಂತಲೂ ನಾನು ಅಂತ ಇದ್ದೆ. ನಾವು ಅವ್ರನ್ನ ವೇಟರ್ನ ಕರೆದು ಕೇಳಬೇಕು ಅಂತಲೂ ಅನ್ನಿಸ್ಲಿಲ್ಲ ಅಲ್ಲಿ. ಆಮೇಲೆ ಅನ್ನಿಸ್ತು ಇದು ಏನು ಬಿರಿಯಾನಿ ಅಂತ ಕೇಳಬೇಕಾಗಿತ್ತು ಅಂತ. ಅವರು ಬರ್ಕೊಳ್ಳೋದಕ್ಕೆ ಬರ್ತಾರಲ್ವ, ಅವರಿಗೆ ಸ್ಪೈಸಿ ಇದೆಯಾ ಅದಿದೆಯಾ ಇದಿದೆಯಾ ಕೇಳಿದ್ರೆ ಅವರು ಮತ್ತೊಬ್ಬರನ್ನ ಕರೆದು ಕೇಳ್ತಾಯಿದ್ರು. ಮತ್ತೆ ಕೇಳಿನೂ ಉಪಯೋಗ ಇಲ್ಲ ಅಂತ ನಾವು ಸುಮ್ಮನಾದ್ವಿ. ನನಗೆ ಅಲ್ಲಿ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. ನಮ್ಮನೆಯವರು ಹಾಕ್ಸ್ಕೊಂಡಷ್ಟೇ ಸಾಕು ಅಂತಿದ್ದಾರೆ, ಅದರಲ್ಲಿ ಇನ್ನೂ ಸ್ವಲ್ಪ ಇದೆ. ನಾವಿಬ್ಬರು ಏನೇನೋ ಮಾಡಿ ಅದನ್ನು ತಿಂದ್ವಿ. ಆಮೇಲೆ ನಾವು ರಾತ್ರಿ ಕೂಡ ಊಟ ಮಾಡಿಲ್ಲ, ಅಷ್ಟು ಹೊಟ್ಟೆಗೆ ಒಂಥರ ಭಾರ ಅಂತ ಅನ್ನಿಸ್ತು ನಮಗೆ. ಯಾರಾದರೂ ಇಲ್ಲಿಗೆ ಹೋದವರಿದ್ದರೆ ನನಗೆ ಇಲ್ಲಿ ಏನು ಸ್ಪೆಷಲ್ ಆಗಿರೋದು ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ ಅಂತ ಹೇಳಿ ನೆಕ್ಸ್ಟ್ ಸಲ ಹೋದಾಗ ಖಂಡಿತ ಟ್ರೈ ಮಾಡ್ತೀನಿ. ಎಲ್ಲರೂ ಫಸ್ಟು HOTEL ತೋರಿಸಿ ಆಮೇಲೆ ಫುಡ್ REVIEW ಕೊಡ್ತಾರೆ. ನಾನು ಇವತ್ತು ಉಲ್ಟಾ ಮಾಡ್ತಾಯಿದ್ದೀನಿ. ಹೋದಾಗ ನನಗೆ ತುಂಬ ಜನ ಇದ್ರಲ್ಲ, ಸ್ವಲ್ಪ ಮುಜುಗರ ಅನ್ನಿಸ್ತಾ ಇತ್ತು. ನಾವು ಊಟ ಮಾಡೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು ನೋಡಿ. ಬಂದ ತಕ್ಷಣ ಫಸ್ಟು ನಮಗೆ ಕಲ್ಲಿನ ಉರ್ಲಿ ಇತ್ತು. ಉರ್ಲಿಲಿ ಫ್ಲವರ್ ಡೆಕೋರೇಷನ್ ಕೂಡ ಚೆನ್ನಾಗಿತ್ತು. ನನಗೂ ಅದೊಂದು ಐಡಿಯಾ ಸಿಗುತ್ತೆ ಅಂತ ಹಾಗೆ ವೀಡಿಯೋನ ಮಾಡಿಕೊಂಡೆ. ಇದು ಎಂಟ್ರೆನ್ಸ್ ಬಂದ ತಕ್ಷಣ ಇಲ್ಲಿ ನಿಮಗೆ ಸೆಲ್ಫ್ ಸರ್ವಿಸ್ ಕೂಡ ಇರುತ್ತೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನಾನು ಬಂದಾಗ ಎಷ್ಟು ಜನ ಇದ್ದರು ಗೊತ್ತಾ, ಇವಾಗ ನೋಡಿ ಜನನೇ ಇಲ್ಲ. ಹಾಗಾಗಿ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಹಾಗೆ ಅಲ್ಲೇ ಪಾನ್ ಸಿಗುತ್ತೆ, ಪಾನ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ನನಗೆ ಅನ್ನಿಸ್ತು ಆಮೇಲೆ ಅಲ್ಲಿ ಎರಡು ಪಾನ್ ತೊಗೋಬೇಕಾಗಿತ್ತು ಅಂತ. ಹಾಗೆಯೇ ಈಗ ನಮ್ಮ ಮನೆಯವರು ಶಾಪಿಂಗಿಗೆ ಬಂದಿದ್ವಿ, ಮಾಲ್ಗೆ ಕೊನೆಗೆ ಇಟ್ಕೊಂಡಿದ್ದೀವಿ. ಇಲ್ಲಿ ನಾನು ಅವತ್ತು ಟ್ರೆಂಡ್ಸ್ಗೆ ಹೋಗಿದ್ದೆ ಅಲ್ಲ, ಟ್ರೆಂಡ್ಸ್ಗೂ ಹೋಗಬೇಕಾಗಿತ್ತು. ಆನಂತರ ನಮ್ಮ ಮನೆಯವರಿಗೆ ಟೀ ಶರ್ಟ್ ನೋಡಬೇಕಿತ್ತು, ಹಾಗೆಯೇ ಶರ್ಟ್ ನೋಡಬೇಕಿತ್ತು. ನಾನು ಇನ್ನೇನು ಮೇಲೆ ಹತ್ತಬೇಕು, ನಮ್ಮ ಮನೆಯವ್ರು ಕಾರ್ ಪಾರ್ಕ್ ಮಾಡೋದಕ್ಕೆ ಹೋಗಿದ್ದರು. ನಾನು ಇಲ್ಲೊಂದು ನೋಡಿದೆ ಫೋಟೋ ಶೂಟ್ ಮಾಡೋದಕ್ಕೆ ಅಂತ. ಇವಾಗ ನ್ಯೂ ಬಾರ್ನ್ ಬೇಬಿದೆಲ್ಲ ಫೋಟೋ ಶೂಟ್ ನಡೆಯುತ್ತೆ, ಹಾಗೆಯೇ ಬಸ್ರಿ ಇರೋರಿಗೂ ಕೂಡ ಫೋಟೋ ಶೂಟ್ ನಡೆಯುತ್ತೆ. ನಮ್ಮದೆಲ್ಲ ಅವಾಗ ಏನೂ ಇರಲಿಲ್ಲ. ನಾನು ಸುಮ್ಮನೆ ನೋಡಿದೆ ಅಲ್ಲ, ಹಾಗೆ ಅದ್ರದ್ದು ಒಂಚೂರು ಹಾಗೆ ವೀಡಿಯೋ ಕೂಡ ಮಾಡಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಇವಾಗೆಲ್ಲ ಮಾಡಿಸ್ತಾರೆ, ನಮಗೆಲ್ಲ ಆ ಥರದ್ದು ಭಾಗ್ಯ ಆವಾಗ ಇರಲಿಲ್ಲ. ಅದೇ ನಮ್ಮ ಮನೆಯವ್ರನ್ನ ಕರೆದು ತೋರಿಸ್ತಾ ಇದ್ದೆ ಅವರಿಗೆಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಇದ್ದರು. ನೋಡಿ ಲಿಟಲ್ ಸ್ಟೋರೀಸ್ ಅಂತ ಇದೆ, ಯಾರಿಗಾದರೂ ಬೇಕಾದರೆ. ಇದು ಯಾವ ರೋಡ್ ಅನ್ನೋದು ನಂಗೆ ಗೊತ್ತಿಲ್ಲ, ಕ್ರೊಕೊಡೈಲ್ ಕೆಳಗಡೆನೇ ಇದೆ, ಸವಳಂಗ ರೋಡ್ ಅನಿಸುತ್ತೆ ನನಗೆ. ಶಿವಮೊಗ್ಗದಲ್ಲಿ ಆ ರೋಡ್ಗಳು ಅಷ್ಟು ಹೋಗ್ತೀನಿ ಅಷ್ಟೇ, ನಂಗೆ ಆ ರೋಡ್ಗಳ ಹೆಸರುಗಳು ನೆನಪಿರಲ್ಲ. ಹಾಗೆಯೇ ಕ್ರೊಕೊಡೈಲಲ್ಲಿ ಆಫರ್ ಇದೆ ಅಂತ ನಮ್ಮ ಮನೆಯವ್ರಿಗೆ ಮೆಸೇಜ್ ಕೂಡ ಬಂದಿತ್ತಂತೆ.
ಆ ಥರ ಇದ್ದಾಗ ಏನು ಗೊತ್ತಾ, ಕಲೆಕ್ಷನ್ ಕಮ್ಮಿ ಇರುತ್ತೆ, ಹಾಗಾಗಿ ಸ್ವಲ್ಪ ಇದು ಅನಿಸುತ್ತೆ.
ಹಾಗೆ ಬಂದ್ವಿ. ಆ ಥರ ಇದ್ದಾಗ ಏನು ಗೊತ್ತಾ, buy one get one free ಇರುತ್ತೆ, ಇಲ್ಲ buy two get two free ಇರುತ್ತೆ.
ಮತ್ತು ತೊಗೋಬೇಕಲ್ಲ ಅಂತ ತೊಗೊಳ್ಳೋ ಥರನೂ ಆಗುತ್ತೆ. ಹೋದ ಸಲ ಬಂದಾಗ ನಮ್ಮ ಮನೆಯವರು ಟೀ ಶರ್ಟ್ ಇದರಲ್ಲೇ ತೊಗೊಂಡಿದ್ದರು.
ಆವಾಗ ಏನು ಗೊತ್ತಾ, ಅಲ್ಲಿ ಏನು ಕಲೆಕ್ಷನ್ ಇಟ್ಟಿರ್ತಾರೆ ಅದರಲ್ಲಿ ಮಾತ್ರ ನಾವು ಆರಿಸ್ಕೋಬೇಕು, ಎಲ್ಲದನ್ನು ಆರಿಸ್ಕೊಳ್ಳೋ ಹಾಗೆ ಇರೋದಿಲ್ಲ.
ಆವಾಗ get two two buy four ಅಂತಲೋ ಏನೋ ಒಂದಿತ್ತಪ್ಪ ಆಫರ್ ಇತ್ತು, ಆವಾಗ ತೊಗೊಂಡಿದ್ವಿ.
ಹಾಗಾಗಿ ನಾನು ಅಂದೆ ಯಾವ್ದು ಬೇಕೋ ಅದನ್ನು ಆರಿಸ್ಕೊಳ್ಳಿ, ನಿಮಗೆ ಆ ಫ್ರೀ ಇರೋದೇ ಬೇಕು ಅಂತ ಇಲ್ಲ ಅಂತ ಹೇಳಿದೆ.
ಶ್ರೇಯುಗೆ ಎರಡು, ನಮ್ಮ ಮನೆಯವ್ರಿಗೆ ಎರಡು ತೊಗೊಂಡಿದ್ದೆ.
ಹಾಗೆಯೇ ನಮ್ಮ ಮನೆಯವ್ರಿಗೆ ನನಗೆ ಸ್ವಲ್ಪ ಜಗಳ ಕೂಡ ಆಯಿತು ಅಲ್ಲಿ.
ಅದರಲ್ಲಿ ಸೈಜು ದೊಡ್ಡ ಆಗಿಬಿಟ್ಟಿದೆ, ಹಾಗಾಗಿ ಅವರು ಅದನ್ನು ದಿನಾ ಮನೇಲಿ ಹಾಕ್ತಾಯಿದ್ರು.
ಅದಕ್ಕೆ ನಾನು ಎದ್ದು ಹೋಗಲೇ ಇಲ್ಲ, ನಾನು ಸುಮ್ಮನೆ ಕುತ್ಕೊಂಡು ಅವ್ರು ಏನೇನು ತೊಗೊತಾರೆ ಅಂತ ದೂರದಿಂದ ನೋಡ್ತಾನೇ ಇದ್ದೀನಿ.
ನಮ್ಮಿಬ್ರದ್ದು ಒಂದು ಜಗಳ ನಡೀತು ಅಲ್ಲಿ, ನೀನು
ಏನು ತೊಗೊತೀನಿ ಅದನ್ನು ತೊಗೊತೀನಿ, ನೀ ಎದ್ದು ಬರಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ನನ್ನ ಪಾಡಿಗೆ ನಾನು ಆರಾಮಾಗಿ ಕುತ್ಕೊಂಡಿದ್ದೀನಿ. ಅದೇ ನಾನು ಹೇಳಿದೆ, ಒಂದು ಹತ್ತು ನೋಡಿ ಹಾಕಿ ಹಾಕಿ ಹೋದ ಸಲ ತೊಗೊಂಡು ದೊಡ್ಡದಾಗಿದೆ ಅಲ್ಲ, ಅದು ಶಾರ್ಟ್ಸ್ ಮೇಲೆ ಹಾಕಕ್ಕೆ ಬರಲ್ಲ, ಜೀನ್ಸ್ ಮೇಲೆ ಹಾಕ್ತಾರೆ. ಶಾರ್ಟ್ಸ್ ಮೇಲೆ ಹಾಕಿದ್ರೆ ಅದು ಉದ್ದ ಆಗುತ್ತೆ. ಹಾಗಾಗಿ ಅದನ್ನು ದಿನಾ ಊರಿಗೆ ಹಾಕೋದು, ಮೀಟಿಂಗಿಗೆ ಹಾಕೋದು ಮಾಡ್ತಿದ್ದಾರೆ. ಅದಕ್ಕೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ನಾನು ಅದೇ ಹೇಳ್ತಾ ಇದ್ದೀನಿ. ಅಂದರೂ ನನ್ನ ಬಾಯಿ ತಡೀತಾ ಇಲ್ಲ, ಅದು ಉದ್ದ ಆಗುತ್ತೆ, ಇದು ಗಿಡ್ಡ ಆಗುತ್ತೆ ಅಂತ ಹೇಳ್ತಾನೆ ಇದ್ದೀನಿ. ನಮ್ಮ ಬಾಯಿ ಸುಮ್ಮನೆ ಇರಲ್ಲ ಅನಿಸುತ್ತೆ. ಶಾಪಿಂಗಲ್ಲಿ ಜಗಳ ನಡೀತಾ ಇದೆ ನಮ್ಮದು. ಪಾಪ ಅವ್ರು ಯಾವಾಗಲೂ ಅಷ್ಟೇ ನಮಗೆ ಎಲ್ಲ ಕೊಡಿಸ್ತಾರೆ, ಮಕ್ಕಳಿಗೆ ನಮಗೆ ಎಲ್ಲ ಕೊಡಿಸ್ತಾರೆ. ಅವರು ತಗೊಳ್ಳೋದು ಸ್ವಲ್ಪ ಅಪರೂಪ. ಇವತ್ತು ಸ್ವಲ್ಪ ಮನಸ್ಸು ಬಿಚ್ಚಿ ಬಟ್ಟೆಗಳನ್ನ ತೊಗೊತಾ ಇದ್ದಾರೆ. ಅದೇ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಏನು ತೊಗೊಂಡ್ರು ಪ್ರತಿಯೊಂದನ್ನು ಹಾಕಿ ನನಗೆ ತೋರಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವೊಂದು ತೊಗೊತಾರೆ, ಅದು ಮನೆಗೆ ಬಂದಮೇಲೆ ಇಷ್ಟ ಆಗೋದಿಲ್ಲ. ಇದು ಟೀ ಶರ್ಟ್ ನೋಡಿ ಅದು ಹೆಂಗಿದೆ ಅಂತ, ಇಂಥವನ್ನೆಲ್ಲ ಹಾಕೊಬಂದು ಎದುರಿಗೆ ನಿಂತರೆ ನಂಗೆ ಹೆಂಗೆ ಅನ್ನಿಸ್ಬೇಡ ಅಲ್ವಾ.
ನೀನು ಹಂಗೆ ಕಟ್ತಿಲ್ಲ ಇರೇ ಒಂದು ನಿಮಿಷ. ಅಯ್ಯ.
ಹಾಗೆಯೇ ಟೀ ಶರ್ಟ್ ತೊಗೊಂಡ್ರು. ನನಗಿಷ್ಟ ಇಲ್ಲದಿರೋದು ಎರಡು ಕಲರ್ ತೊಗೊಂಡ್ರು. ನಾನು ಸುಮ್ಮನೆ ಇದ್ದೆ, ಏನು ಹೇಳೋಕ್ಕೆ ಹೋಗಿಲ್ಲ. ಅದಾದ ನಂತರ ಅವರು ಶರ್ಟ್ ತೊಗೋಬೇಕಿತ್ತು. ಪಾಪ ಅವ್ರ ಹತ್ರ ಶರ್ಟ್ಗಳೇ ಇರಲಿಲ್ಲ. ಟೀ ಶರ್ಟ್ಗಳಾರು ಅವಾಗವಾಗ ನಾನಾರು ಕೊಡಿಸ್ತಿರ್ತೀನಿ ಜೋರು ಮಾಡಿ ಮಾಡಿ, ಆದರೆ ಅವ್ರ ಹತ್ರ ಶರ್ಟೇ ಇರಲಿಲ್ಲ. ಹಾಗಾಗಿ ಶರ್ಟ್ ತೊಗೊಳ್ಳೋಣ ಅಂತ ಅವರು ಯಾವುದೋ ಬ್ರ್ಯಾಂಡ್ದು ಅಂಗಡಿ ಕೇಳ್ತಾಯಿದ್ರು. ಆಮೇಲೆ ಸುಮ್ಮನೆ ನಾನು ನೋಡ್ತಾ ಹೋದೆ. ಅಲ್ಲಿಂದಲೇ ಒಂದು ಎರಡು ಮೂರು ಅಂಗಡಿ ದಾಟಿದ ತಕ್ಷಣ ಅಲ್ಲಿ ಇತ್ತು. ಅಲ್ಲಿ ನಾವು ಈಗ ಶರ್ಟನ್ನು ನೋಡ್ತಾ ಇದ್ದೀವಿ. ಅಲ್ಲೂ ಕೂಡ ಆಫರ್ ನಡೀತಾ ಇತ್ತು. ಅದೇ ಹೇಳ್ದಲ್ಲ ಆಫರ್ ಅಂದರೆ ಹೆಂಗಿರುತ್ತೆ ಅಂತ, ಇದಿಷ್ಟು ಮಾತ್ರ ತೊಗೊಂಡ್ರೆ ಹಿಂಗೆ ಹಿಂಗೆ ಅಂತ ಇರುತ್ತೆ. ಈ ಅಂಗಡಿ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ಅಲ್ಲೇ ಒಂದು ಸ್ವಲ್ಪ ಒಂದು ಎರಡು ಮೂರು ಅಂಗಡಿ ದಾಟಿದ ತಕ್ಷಣ ಇತ್ತು. ನಮ್ಮನೆಯವ್ರ ಹತ್ರ ಈ ಸೇಮ್ ಕಲರ್ದು ಒಂದು ಶರ್ಟ್ ಇದೆ, ಆದರೆ ಸ್ವಲ್ಪ ಬದಲಾವಣೆ ಇದೆ ಅನಿಸುತ್ತೆ. ಆದರೆ ಅವರಿಗೆ ಶರ್ಟು ಬೇಕೇ ಬೇಕಿತ್ತು. ಹಾಗಾಗಿ ನಾನು ಒಂದಷ್ಟು ಶರ್ಟ್ಗಳನ್ನ ಆರಿಸ್ಕೊಟ್ಟೆ, ಅವರೊಂದಷ್ಟು ಶರ್ಟ್ಗಳನ್ನ ಆರಿಸ್ಕೊಂಡು ಆಮೇಲೆ ಒಂದು ಐದು ಶರ್ಟ್ ಏನೋ ತೊಗೊಂಡ್ರು. ಅದಾದ ಅಲ್ಲಿಂದ ಸೀದಾ ನಾನು ಇಲ್ಲಿ ಟ್ರೆಂಡ್ಸಿಗೆ ಬಂದೆ. ಅಲ್ಲಿ ಬಟ್ಟೆಗಳು ನೋಡಿದೆ, ನಂಗೆ ಯಾವುದೋ ಅಷ್ಟು ಇಷ್ಟ ಆಗಲಿಲ್ಲ.
ಅದು ಹಾಕೋದು.
ನನಗೆ ಒಂದು ಶೂ ಬೇಕಿತ್ತು, ಹಾಗಾಗಿ ಒಂದು ಜೊತೆ ಶೂ ತೊಗೊಂಡೆ.
ಲೆಫ್ಟಿಗೆ ಇದು ಹಾಕಿ.
ಟೈಮ್ ಬಂದು ಐದು ಮುಕ್ಕಾಲಾಯ್ತು. ಎಷ್ಟು ಬೇಗ ಟೈಮ್ ಹೋಯ್ತು ಅಂದ್ರೆ ಆ ಥರ ಟೈಮ್ ಹೋಯ್ತಲ್ಲ ರೀ.
ಹ್ಞೂ
ಹೆಂಗ್ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ ನಮಗೆ. ವಿದ್ಯಾ ವಿದ್ಯಾರ್ಥಿ ಭವನ್ ಅಲ್ಲ ಅಲ್ಲ ವಿಧಾತ್ರಿ ಸಾರಿ ವಿಧಾತ್ರಿ ಭವನಲ್ಲೇ ಲೇಟ್ ಆಯ್ತು.
ಹ್ಞೂ ವಿಧಾತ್ರಿ.
ಸ್ವಲ್ಪ ಅಲ್ಲಿ ಕಾದ್ವಿ. ಆಮೇಲೆ ಊಟ ಫಸ್ಟ್ ಎಲ್ಲ ಬೇಗ ಬೇಗ ಕೊಟ್ರು. ಬಿರಿಯಾನಿ ಮಾತ್ರ ಸ್ವಲ್ಪ ಲೇಟಾಗಿ ಬಂತು. ಊಟ ತುಂಬಾನೇ ಚೆನ್ನಾಗಿತ್ತು. ನಮಗೆ ಅದಷ್ಟು ತಿಂದಿದ್ದಕ್ಕೆ ಹೊಟ್ಟೆ ಒಂಥರ ಭಾರ ಅನಿಸ್ತದೆ. ನಾವು ಊಟ ಮಾಡಿದಾಗ ಮೂರು ಗಂಟೆ ಆಗಿತ್ತು ಅನ್ಸುತ್ತಲ್ಲ ರೀ.
ಊಟ ಮಾಡಿದಾಗ ಮೂರು ಗಂಟೆ ಆಗಿತ್ತು. ಯಾರೊಬ್ರು ಕಾರ್ ನಿಲ್ಸೋದಕ್ಕೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರು. ಪಾರ್ಕಿಂಗ್ ಇಲ್ಲಿ ಕಷ್ಟ, ನಾವು ಇಲ್ಲಿ ನಿಲ್ಲಿಸಿ ಅಲ್ಲಿ ಶೂ ತಗೊಳ್ಳೋದಕ್ಕೆ ಹೋಗಿದ್ವಿ. ನಾನು ಒಂದು ಶೂ ತಗೊಂಡೆ, ನನಗೂ ಆಗುತ್ತೆ ಚಿನ್ನಿಗೂ ಆಗುತ್ತೆ ಅಂತ ಹೇಳಿ. ಆಮೇಲೆ ನಮ್ಮನೆಯವ್ರ ಒಂದು ಜೊತೆ ಚಪ್ಪಲ್ ತೊಗೊಂಡ್ರು. ಅವ್ರಿಗೆ ಚಪ್ಪಲೇ ಇರಲಿಲ್ಲ, ಅವ್ರ ಹತ್ರ ಲಿಟ್ರಲಿ ಏನೂ ಇರಲಿಲ್ಲ, ಬಟ್ಟೆಗಳು ಎಲ್ಲ ಹೋಗಿತ್ತು, ಶರ್ಟ್ಗಳಿರಲಿಲ್ಲ. ಅಲ್ಲಿ ಇದರಲ್ಲಿ ಪೀಟ್ರಿ ಅಥವಾ ಪೀಟ್ರ್ ಇಂಗ್ಲೆಂಡ್ ಅಂತೀನಿ, ವ್ಯಾನ್ ಹುಸೇನಲ್ಲ ಅಲ್ಲಿ, ಆಲನ್ ಸೋಲಿಲಿ ಅಲ್ಲಿ ಮೂರು ಇದೆ, ಪೀಟರ್ ಇಂಗ್ಲೆಂಡ್ ಇಲ್ಲ, ಆಲನ್ ಸೋಲಿ ಇನ್ನೊಂದು ಯಾವುದೋ ಲೂಯಿ ಫಿಲಿಪ್ಸ್ ಅಲ್ಲ ಅದೊಂದು, ಇನ್ನೊಂದು ಯಾವುದೋ ಒಂದು ವ್ಯಾನ್ ಹುಸೇನ್ ಯಾವುದೋ ಒಂದು ಮೂರು ಬ್ರ್ಯಾಂಡ್ದು ಅಲ್ಲೇ ಒಂದೇ ಹತ್ರ ಸಿಗುತ್ತೆ.
ಹಾಂ, ಅಲನ್ ಸೋಲಿ. ಹ್ಞೂ, ವ್ಯಾನು ಸರ್.
ಅಲ್ಲೇ ಅವರು ಶರ್ಟ್ ತೊಗೊಂಡ್ರು, ಚೆನ್ನಾಗಿದೆ ಇವತ್ತು ಏನೋ ಆಫರೆಲ್ಲ ಇತ್ತು, ಹಾಗಾಗಿ ಚೆನ್ನಾಗಿದೆ. ಆಮೇಲೆ ಅವ್ರು ಹೇಳಿದ್ರು ಅಲ್ಲಿ ಬರ್ತಡೇ ಮತ್ತು ನಮ್ಮದು ಆ್ಯನಿವರ್ಸರಿ ಡೇಟ್ ಕೂಡ ಇದು ಮಾಡಿ ಮೆನ್ಷನ್ ಮಾಡಿದ್ರು, ಆವಾಗ ಟ್ವೆಂಟಿ ಪರ್ಸೆಂಟ್ ಇರುತ್ತೆ ಬನ್ನಿ ಸರ್ ಅಂತ ಹೇಳಿದ್ರು. ತುಂಬ ಮಾ ಅಂದರೆ ಒಂಥರ ಆಧಾರ ಮಾಡಿದ್ರು, ನಮಗೆ ಒಂಥರ ಖುಷಿ ಅನ್ನಿಸ್ತಲ್ಲ ರೀ.
ಹ್ಞೂ
ಈಗ ನಮ್ಮ ಮಾಲಿಗೆ ಹೋಗೋಣ ಅಂತ. ನನಗೆ ನಾನು ಏನು ತೊಗೊಂಡ್ಲೇ ಇಲ್ಲ, ಹಾಗಾಗಿ ನಾನು ಏನಾದರೂ ತೊಗೋಬೇಕು ಅಂತ ಚಪ್ಪಲ್, ಅದಕ್ಕೆ ಶೂ ತೊಗೊಂಡೆ, ಹಾಗೆ ಒಂದು ಜೊತೆ ಚಪ್ಪಲ್ ಕೂಡ ತೊಗೊಂಡೆ. ನನ್ನ ನಾವು ಹೊಸ ಚಪ್ಪಲ್ ಸ್ಟ್ಯಾಂಡ್ ಮಾಡ್ಸಿದ್ದೀವಿ, ನಿಮಗೆಲ್ಲ ತೋರ್ಸ ಇಲ್ಲಲ್ಲ ರೀ. ಮತ್ತು ವಾಪಸ್ ಹೋಗ್ತೀರಾ? ಹಿಂಗೆ ಸ್ಟ್ರೈಟ್ ಹೋಗಿದ್ರು ಬರ್ತಿತ್ತಲ್ಲ.
ಹ್ಞೂ
ನಾವು ಬಂದಿದ್ದು ಡಿಸೆಂಬರ್ ಎಂಡ್ ಟೈಮಲ್ಲಿ ಬಂದಿದ್ದೀವಿ. ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ ನನಗೆ. ನನ್ನ ಡಿಸೆಂಬರ್ ಮುಗೀತು ಅಂತ ನಾನು ನಾವು ನಮ್ಮ ಮನೆಯವ್ರಿಗೆ ಈ ತಿಂಗಳು ಹೇಳ್ತಾ ಇದ್ದೀನಿ, ಇನ್ನೂ ಡಿಸೆಂಬರ್ ಒಂದು ಇದೆ ಅಲ್ಲ ಅಂತ ಇದ್ದೀನಿ, ನಂಗೆ ಇನ್ನೂ ನವಂಬರಲ್ಲೇ ಇದ್ದೀವಿ ಅನ್ನೋ ಥರ ನನಗೆ ಫೀಲ್ ಆಗ್ತೈತೆ. ಯಾಕೆ ಮತ್ತೆ ಅಲ್ಲಿ ಹೋಗಿ ಇಲ್ಲಿ ತಿರ್ಸ್ಕೊ ಬಂದ್ರಿ? ನಂಗೆ ಏನು ಗೊತ್ತಾ, ಮಾಲಿಗೆ ಹೋಗದೆ ಇದ್ದರೆ ಶಿವಮೊಗ್ಗ ಬಂದಿದ್ದೀನಿ ಅಂತ ನಂಗೆ ಫೀಲೇ ಆಗಲ್ಲ. ಹಾಗಾಗಿ ಒಂದು ಸಲ ಮಾಲ್ಗೆ ನಾನು ಹೋಗಲೇಬೇಕು. ಹಾಗಾಗಿ ಮಾಲ್ಗೆ ಹೋಗಿ ಹೋಗೋಣ ಅಂತ ಆರಾಮಾಗಿ ಹೋಗ್ತೀವಿ ಇವತ್ತು. ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಲ್ಲ ರೀ, ಆರಾಮಾಗಿ ನಿಧಾನವಾಗಿ ಹೋಗೋಣ. ನಮ್ಮನೆಯವ್ರಿಗೆ ಒಳ್ಳೆ ಶಾಪಿಂಗ್ ಆಯ್ತು ಇವತ್ತು, ತುಂಬ ವರ್ಷಗಳ ನಂತರ ಅಲ್ಲ ರೀ.
ಹ್ಞೂ
ಮನಸ್ಸು ಬಿಚ್ಚಿ ನಮ್ಮನೆಯವರು ಶಾಪಿಂಗ್ ಮಾಡಿದ್ದಾರೆ.
ಹ್ಞೂ
ನಾನೇ ಬೈದು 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 ಮಾಡಿಸ್ತಿದ್ದೀನಿ. ಯಾವಾಗಲೂ ನಮ್ಮ ನಾವೇ ತೊಗೊಳೋದಾಗುತ್ತೆ, ಪಾಪ ಅವ್ರು ಯಾವಾಗಲೂ ತೊಗೊಳೋದೇ ಇಲ್ಲ. ಯಾವಾಗೋ ಒಂದ್ಸಲ ಬರ್ತಡೇಗೆ ಒಂದೊಂದ್ಸಲ ನಾನೇ ಎಲ್ಲಾದರೂ ಕೊಡಿಸ್ತೀನಿ. ಅವಾಗ ಅವಾಗ ಎಲ್ಲಾದರೂ ಜೋರು ಮಾಡಿದ್ರೆ ಒಂದು ಎರಡು ಟೀ ಶರ್ಟ್ ತಗೊಂತಾರೆ, ನಮಗೇನೆ ಪಾಪ ಕೊಡ್ಸೋದೇ ಆಗ್ಬಿಡುತ್ತೆ ಅವರಿಗೆ. ಹಾಗಾಗಿ ಇವತ್ತು ನಾನೇನು ತೊಗೊಂಡಿಲ್ಲ, ಅಂದರೆ ಚಪ್ಪಲ್ ತೊಗೊಂಡೆ, ಒಂದು ಶೂ ತೊಗೊಂಡೆ, ಬಟ್ಟೆ ಡ್ರೆಸ್ಗಳೇನು ತೊಗೊಂಡ್ಲಿಲ್ಲ ನಾನು ಅಷ್ಟೇ, ಮತ್ತೇನಿಲ್ಲ. ಮನೆಗೂ ಅಂತಲೂ ಏನೂ ತೊಗೊಂಡಿಲ್ಲ, ಫುಲ್ ಅವ್ರದ್ದೇ ಶಾಪಿಂಗ್ ಆಯ್ತು. ನಾನು ಅವರಿಗೆ ಮೊದಲೇ ಹೇಳಿ ಕರ್ಕೊಬಂದಿದ್ದೆ. ಅವ್ರು ಹೇಳಿದ್ರು ನಾನು ಒಂದೆರಡು ಶರ್ಟ್ ತೊಗೊತೀನಿ, ಹಾಗೆ ಟೀ ಶರ್ಟ್ ತೊಗೊತೀನಿ ಅಂತ ಹೇಳಿದರು. ನಾನು ಅವ್ರಿಗೆ ಹೇಳಿದ್ದೆ, ಅವ್ರು ಹೋದ್ಸಲ ನಾನು ಅವ್ರ ಬರ್ತಡೇಗೆ ಅಂತ ಒಂದು ಟೀ ಶರ್ಟ್ ಕೊಡಿಸಿದ್ದೆ, ಅದು ಸೈಜು ದೊಡ್ಡ ಆಗೋಗಿತ್ತು. ಹ್ಞೂ, ರಾಘವೇಂದ್ರ ಸ್ವಾಮಿ ಮಠ ಇದೆ, ನಾನು ಅವಾಗ ಒಂದ್ಸಲ ಬಂದಿದ್ವಿ, ಇಲ್ಲಿ ಬರ್ಬೇಕು ಇನ್ನೊಂದ್ಸಲ. ನಂಗೆ ಇಲ್ಲಿ ಎಲ್ಲಿ ಏನೋ ರೋಡೇ ಗೊತ್ತಾಗಲ್ಲ, ಹಾಗಾಗಿ ಅದು ಬರ್ತಡೇ ಕೊಡಿಸಿದ್ದೆಲ್ಲ ಅದು ಸ್ವಲ್ಪ ಸೈಜು ದೊಡ್ಡ ಆಗ್ಬಿಟ್ಟಿತ್ತು. ಅದು ಶಾರ್ಟ್ಸ್ ಮೇಲ್ಗಡೆ ಆ ಟೀ ಶರ್ಟ್ ಹಾಕೋಕ್ಕೆ ಅವ್ರು ಇಷ್ಟನೇ ಪಡ್ತಿರ್ಲಿಲ್ಲ. ಹಾಗಾಗಿ ನಾವಿಬ್ಬರು ಅದನ್ನ ಜಗಳ ಮಾಡ್ತಾ ಇದ್ವಿ, ನೀವು ಸೈಜ್ ನೋಡಿ ತಗೊಳ್ಳಲ್ಲ, ಅವ್ರು ಅರ್ಜೆಂಟ್ ಅರ್ಜೆಂಟಿಗೆ ಏನೇನೋ ತಗೊಂಡ್ಬಿಡ್ತಾರೆ. ನಾನು ಈ ಸಲ ಹಂಗಲ್ಲ, ಪ್ರತಿಯೊಂದನ್ನು ಹಾಕಿ ನೋಡಿ. ಶರ್ಟ್ ಎಲ್ಲ ತರಲಿಲ್ಲ ನಾವು, ಆಲ್ಟ್ರ್ ಮಾಡಿ ಕೊಡ್ತೀನಿ ಅಂದರು. ಉದ್ದ ಐತೆ ತುಂಬ, ಹಾಗಾಗಿ ಇವ್ರು ಕುಳ್ಳಕ್ಕಿರೋದಕ್ಕೆ ಉದ್ದ ಇದೆ ಅದು, ಅದನ್ನು ಆಲ್ಟ್ರ್ ಮಾಡಿ ಕೊಡ್ತೀನಿ ಅಂದರು.
ಇನ್ನೊಂದು ದಿನ ಯಾವತ್ತಾದರೂ ಬಂದು ಅದನ್ನು ತಗೊಂಡು ಹೋಗ್ಬೇಕು. ಇಲ್ಲ ಯಾರಾದರೂ ಬರ್ತಿರ್ತಾರಲ್ಲ ಅವ್ರು ತೊಗೊಂಬರ್ತಾರೆ. ಈಗ ನಮ್ಮದು ಮಾಲ್ ಕಡೆ ಪಯಣ. ವಾವ್, ಮೂಲಂಗಿ ಏನು ಚೆನ್ನಾಗಿದೆ ಗೊತ್ತಾ? ಇಲ್ಲಿ ತರಕಾರಿ ಚೆನ್ನಾಗಿ ಇಟ್ಕೊ ಇಟ್ಕೊಂಡಿರ್ತಾರಲ್ಲ ರೀ.
ಹ್ಞೂ.
ನಮ್ಮನೆಯವ್ರು ಫುಲ್ ಇದ್ರ ನೋಡ್ತಾ ಇದ್ದಾರೆ, ಯಾಕಂದರೆ ಇಲ್ಲಿ ಫುಲ್ ಬ್ಯುಸಿ ಇದೆ ಹಾಗಾಗಿ.
ಹಾಗೆಯೇ ಈಗ ಸಿಟಿ ಸೆಂಟ್ರಿಗೆ ಬಂದ್ವಿ. ಅಲ್ಲಿ ನಮ್ಮ ಕಾರ್ ಪಕ್ಕನೇ ತಾರ್ ನಿಂತಿತ್ತು. ಅದು ಹೊಸದಂತೆ, ಒಂದು ವೀಕ್ ಆಯ್ತಂತೆ ತೊಗೊಂಡು. ಹಾಗಾಗಿ ನಮ್ಮ ಮನೆಯವರು ಅದನ್ನು ನೋಡ್ತಾಯಿದ್ರು. ಸರ್ ನೋಡ್ಬೋದಾ ಅಂತ ಕೇಳಿದ್ರು. ಅಯ್ಯೋ ನೋಡಿ ಸರ್ ಅಂದ್ರೆ. ಆಮೇಲೆ ಅವರು ನನ್ನನ್ನು ಕೇಳ್ತಾಯಿದ್ರು, ಮೇಡಮ್ ಏನಾದರೂ ಪ್ಲ್ಯಾನ್ ಇದೆಯಾ ಅಂತ. ಇಲ್ಲ ಸರ್, ಹೊಸದಲ್ಲ ಅದಕ್ಕೆ ನೋಡ್ತಾ ಇದ್ದಾರೆ ಅಂತ ಅಂದೆ. ಆಮೇಲೆ ಎಲ್ಲಿಯವರು ಅಂತೆಲ್ಲ ಕೇಳಿದ್ರು. ಆಮೇಲೆ ಹಿಂಗೆ ಮಾತಾಡಿದ್ವಿ. ಒಂದು ವೀಕ್ ಆಯ್ತಂತೆ ಅಷ್ಟೇ ಅದನ್ನು ತೊಗೊಂಡು ಅಂತ ಹೇಳಿದ್ರು. ನಮ್ಮನೆಯವರೆಲ್ಲ ಕೇಳ್ತಾಯಿದ್ರು ಹೇಗಿದೆ ಏನು ಅಂತ, ಚೆನ್ನಾಗಿದೆ ಅಂತ ಹೇಳಿದ್ರು. ಅಲ್ಲಿಂದ ನಾವು ಟ್ರೆಂಡ್ಸಿಗೆ ಬಂದ್ವಿ. ಟ್ರೆಂಡ್ಸಲ್ಲಿ ಕೂಡ ಒಂದು ಸ್ವಲ್ಪ ಎಲ್ಲ ನೋಡಿದ್ವಿ. ಏನು ಗೊತ್ತಾ, ತುಂಬ ಆಫರ್ ನಡೀತಾ ಇತ್ತು, ಆದರೆ ಯಾವುದೇ ಕಲೆಕ್ಷನ್ ಇರಲಿಲ್ಲ. ಮ್ಯಾಕ್ಸಲ್ಲೋ ಏನೋ ನಾನು ಒಂದು ಡ್ರೆಸ್ ಹಿಡ್ಕೊಂಡು ಹೋಗಿದ್ದೆ, ಒಂದು ಇಪ್ಪತ್ತು ನಿಮಿಷ ಕಾದಿದ್ದೀನಿ ಅನಿಸುತ್ತೆ. ಆಮೇಲೆ ಅದನ್ನು ಕೂಡ ನಂಗೆ ಬರಲಿಲ್ಲ ಡ್ರೆಸ್ಸು, ಹಾಗೆ ಬಿಟ್ಟು ಬಂದೆ. ನಮ್ಮ ಮನೆಯವರು ಅಂದ್ರಂತೆ, ನನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಿದ್ರೆ ಅವಳಿಗೆ ಅದು ಚೆನ್ನಾಗಿ ಕಾಣಲ್ಲ, ಅದು ಯಾಕೆ ಒಯ್ದಿದ್ದಾಳೆ ಅಂತ ಅಂದ್ರಂತೆ, ಅಂದ್ಕೊಂಡ್ರಂತೆ. ಆದರೆ ಹೇಳಿದ್ರೆ ಇನ್ನೇನು ಬೈತಾಳೆ ಅಂತ ಹೇಳಿ ಹೇಳಲಿಲ್ಲಂತೆ. ಎಲ್ಲ ಕಡೆ ಆಫರ್ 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 ನಡೀತಾ ಇತ್ತು. ಆದರೆ ಕೆಲವೊಂದೆಲ್ಲ ಚೆನ್ನಾಗಿತ್ತು, ಕೆಲವೊಂದಂತೂ ಕಲೆಕ್ಷನ್ನೇ ಇರಲಿಲ್ಲ, ಮತ್ತು ಸೈಜ್ಗಳು ಕೂಡ ಇರಲಿಲ್ಲ. ಮನೆಯವ್ರು ನೋಡಿ ಎಷ್ಟು ಬಿಂದಾಸಾಗಿ ಓಡಾಡ್ತಾ ಇದ್ದಾರೆ. ಯಾಕೆ ನಗ್ತಾ ಇದ್ದೀನಿ ಅಂದರೆ, ನಾನು ಯಾವಾಗಲೂ ಅಷ್ಟೇ ಒಂದು ಸ್ಲಿಂಗ್ ಬ್ಯಾಗ್ ಅಥವಾ ಯಾವ್ದಾರೋ ಒಂದು ಬ್ಯಾಗ್ ಒಯ್ತೀನಿ, ಅದನ್ನು ಯಾವತ್ತೂ ನಾನು ಹಿಡ್ಕೊಂಡು ಓಡಾಡೋದೇ ಇಲ್ಲ. ಯಾವಾಗಲೂ ನಮ್ಮ ಮನೆಯವ್ರ ಕೈಯಲ್ಲೇ ಇರುತ್ತೆ. ನಾನು ಚಿನ್ನಿ ಅದೇ ಮಾತಾಡ್ತಾ ಇದ್ವಿ, ಚಿನ್ನಿ ನಾನೇನಾದರೂ ಇನ್ನು ಬ್ಯಾಗ್ ತೊಗೊಂಡಿದ್ರೆ ನಿಮ್ಮ ಡ್ಯಾಡಿಗೆ ಯಾವುದು ಸೂಟ್ ಆಗುತ್ತೆ ನೋಡಿ ತೊಗೊತೀನಿ ಅಂತ ನಾನು ಅವಳು ಯಾವಾಗಲೂ ತಮಾಷೆ ಮಾಡ್ತಿರ್ತೀನಿ. ಸ್ಪಾರಲ್ಲಿ ಏನೂ ತೊಗೊಳ್ಲಿಲ್ಲ, ಯಾಕಂದರೆ ಏನೂ ತೊಗೊಳ್ಳೋ ಥರನೂ ಇರಲಿಲ್ಲ. ಸಾಕ್ಸ್ ತೊಗೊಂಡೆ, ಹಾಗೆಯೇ ತುಂಬ ದಿನದಿಂದ ಕೆಟಲ್ ತೊಗೋಬೇಕು ಅಂತ ಇದ್ದೆಲ್ಲ, ಕೆಟಲ್ ತೊಗೊಂಡೆ. ಆಮೇಲೆ ಜೋಳ ತೊಗೊಂಡೆ, ಆಮೇಲೆ ಹೀಗೆ ತಿನ್ನೋದೇನೇನೋ ಸ್ವಲ್ಪ ತೊಗೊಂಡೆ, ಬ್ರೌನ್ ಶುಗರ್ ತೊಗೊಂಡೆ. ಹಾಗೆಯೇ ನಮ್ಮ ಮನೆಯವರಿಗೆ ಬಾಟದಲ್ಲಿ ಚಪ್ಪಲ್ ಬೇಕಿತ್ತು, ದಿನ ಹಾಕೋದಕ್ಕೆ ಅವ್ರಿಗೆ ಬಾಟದಲ್ಲೇ ತೊಗೊತಾರೆ. ಅಲ್ಲೂ ಅಷ್ಟೇ, ಅದೇನೋ ಆಫರ್ ಇತ್ತು ಅಂತ ಒಂದು ಸಾವಿರ ಜನ ಇದ್ದರು. ನಾನು ಒಳಗೂ ಹೋಗಲಿಲ್ಲ, ಹೊರಗಡೆ ನನ್ನ ಲಗೇಜ್ ಕಾಯ್ತಾ ಹೊರಗಡೆನೇ ನಿಂತ್ಕೊಂಡಿದ್ದೆ. ನಮ್ಮ ಮನೆಯವ್ರು ಹೋಗಿ ತೊಗೊಬಂದರು. ಹಾಗೆಯೇ ಅವರಿಗೆ ಶಾರ್ಟ್ಸ್ ಬೇಕಿತ್ತು, ಶಾರ್ಟ್ಸ್ ಕೂಡ ಎಲ್ಲೂ ಸಿಗಲಿಲ್ಲ ಅವರಿಗೆ. ಆಮೇಲೆ ಅಲ್ಲೇ ಯಾವುದೋ ಒಂದು ಅಂಗಡಿ ಇದೆ, ಅದು ನಂಗೆ ಅದಲ್ಲ ಅಂಗಡಿ ಅಲ್ಲ, ಮಾಲಲ್ಲೇ ಒಂದು ಯಾವುದೋ ಒಂದಿದೆ, ಅಲ್ಲಿ ಒಂದು ಶಾರ್ಟ್ಸು ಸಿಕ್ತು ಅಷ್ಟೇ. ನೋಡಿ ಕ್ರಿಸ್ಮಸ್ಸಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಗಂಡ ಹೆಂಡತಿ ನಿಂತ್ಕೊಂಡು, ಇಲ್ಲ ಹೆಂಡತಿ ನಿಲ್ಲಿಸಿ ಗಂಡ ಫೋಟೋ ತೆಗೆದು, ಆ ಥರ ಎಲ್ಲ ನಡೀತಾ ಇತ್ತು. ನಾನು ನಮ್ಮ ಮನೆಯವ್ರಿಗೆ ತೋರಿಸಿ ಅಂದೆ, ನೀವು ಯಾವತ್ತಾರು ನಂಗೆ ಹಿಂಗೆ ನಿಲ್ಲಿಸಿ ಫೋಟೋ ತೆಗ್ದಿದ್ದೀರಾ ಅಂತ ಕೇಳಿದೆ. ಅವ್ರು ತೆಗಿಲೂ ಇಲ್ಲ, ನಾನು ತೆಗೆಸ್ಕೊಂಡ್ಲೂ ಇಲ್ಲ. ನಾನೇ ಒಂದೆರಡು ಸೆಲ್ಫಿ ತಕ್ಕೊಂಡೆ. ಮತ್ತು ಏನು ಮಾಡೋದು, ಅವ್ರ ಫೋಟೋ ತೆಗೀರಿ ಅಂದರೆ ನಾನು ಇನ್ನೊಂದು ಸಲ ತೆಗೀರಿ ಅಂತ ಹೇಳಿರಬಾರ್ದು, ಅಷ್ಟು ಚೆನ್ನಾಗಿ ತೆಗ್ದಿರ್ತಾರೆ. ಹಾಗಾಗಿ ನಾನು ಅವ್ರ ಹತ್ರ ಫೋಟೋ ತೆಗೆಸ್ಕೊಳ್ಳೋದು ತುಂಬ ಕಮ್ಮಿ. ಹಾಗೆ ಈಗ ಟೈಮು ಆಗೋಗಿತ್ತು, ಎಂಟು ಗಂಟೆ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗೆ ನಾವು ಈಗ ಹೊರಟ್ವಿ. ನಮ್ಮ ಮನೆಯವರಿಗೆ ಏಳು ಗಂಟೆ ಲಾಸ್ಟು, ಅದಾದ ನಂತರ ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡ್ತಾರೆ. ಇವತ್ತವರಿಗೆ ಶಾರ್ಟ್ಸ್ ಬೇಕಾಗಿತ್ತು, ಹಾಗಾಗಿ ಎಲ್ಲ ಅಂಗಡಿಗಳನ್ನು ನಾನೇ ಜೋರು ಮಾಡಿ ಕರ್ಕೊಂಡು ಹೋದೆ. ಎಲ್ಲ ಕಡೆ ಕಾರ್ ಫುಲ್ಲಾಗಿ ಪಾರ್ಕಿಂಗನ್ನ ಕೂಡ ಲಾಕ್ ಮಾಡಿದರು. ಇನ್ಯಾವುದೇ ಕಾರ್ಗಳು ಒಳಗೆ ಬರೋ ಥರ ಇರಲಿಲ್ಲ. ನೋಡ್ಬೋದು, ಎಲ್ಲ ಕಡೆ ಕಾರ್ ನಿಂತಿತ್ತು. ಇದೇ ಥರ ಒಂದು ಸಲ ಆಗಿತ್ತು, ಇದು ಎರಡನೇ ಸಲ. ತುಂಬ ಜನ ಇದ್ರಪ್ಪ, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ನಾವೀಗ ಮನೆ ಕಡೆ ಹೊರಟ್ವಿ. ನಾನು ಎಲ್ಲಾದರೂ ಒಂದು ಲೋಟ ಟೀ ಕುಡಿಬೇಕು ಅಂತ ಅನಿಸಿತ್ತು. ಹಾಗೆಯೇ ಶಿವಮೊಗ್ಗದಿಂದ ಸ್ವಲ್ಪ ದೂರ ಬಂದ ತಕ್ಷಣ ಅಲ್ಲಿ ನಿಲ್ಲಿಸಿದ್ವಿ. ಆ ಪುಣ್ಯಾತ್ಮ ಟೀಗಿಲ್ಲ, ಖಾಲಿಯಾಗಿದೆ ಅಂತ ಹೇಳ್ದ. ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ಶಾಪಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮ ಮನೆಯವ್ರದ್ದೇ ಫುಲ್ ಶಾಪಿಂಗ್ ಆಯಿತು ಈ ಸಲ. ನಾನು ಮನೆಗೆ ಅಂತ ಒಂದು ಕೆಟಲ್ ತೊಗೊಂಡೆ ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
आज मेरे को मिला था.
<laughs>